Full match ಇಂಟ್ರೆಸ್ಟಾಗಿ ನೋಡ್ತಾ ಇದ್ವಿ ನಾವು. ಟೈಮ್ ಬಂದೀಗ 10:50 ಆಯಿತು. ಹೋಟೆಲ್ ಊಟ.
ನಿಂಗೂ ಹಾಕ್ಬಿಡೋದಾ?
ಹಾಂ, ನೀವು ಊಟ ಮಾಡ್ಕೊಂಬಂದ್ರಾ? ತೋಡ್ರ ಮಕ್ಕಳ, ಎಲ್ಲಿ ಊಟ ಮಾಡಿ ಬಂದ್ರಿ?
ಅದ್ಯಾಕೆ ಅಂತ ಅಪ್ಪ.
ನಮ್ಮ ಅವ್ರ ಅಪ್ಪನ ಬರ್ತಡೇ ನಾವು ಹೊರಗಡೆ ಹೋಗೋಣ ಹೋಗೋಣ ಅಂದ್ಕೊಂಡು ಹೋಗೋಕ್ಕೆ ಆಗಲಿಲ್ಲ. ಹೋಗತ್ತ
ಪ್ರಾನ್ಸ್ ಚಿಕನ್.
ಫ್ರಾನ್ಸ್ ಇರೋ ಚಿಕನ್. ನಾವು ಮ್ಯಾಚ್ ಮುಗಿಯೋವರೆಗೂ ಊಟ ಮಾಡಲ್ಲ ಅಂತ ಕೂತಿದ್ದೀವಿ ಅಲ್ಲ ಮಗನೇ? ಆದರೂ ಕೈಗೆ ಬಾಯಿಗೆ ಕೆಲಸ ಇದೆ. ಇದೇನು?
Wicket.
Pepper chicken.
Pepper chicken, ಇದೇನು ಕರಿ ಲೀವ್ಸ್ ಚಿಕನ್, ಹಾಗೆ ಬಿರಿಯಾನಿ. ಇದಿಷ್ಟು ತಂದಿರೋದು. ಸುಮಾರು ದಿನ ಆಗಿತ್ತು ಅಕ್ಕನಿಗೋಸ್ಕರ.
ಬರೀ ಬೆಳ್ಳುಳ್ಳಿನೇ ಇದೆ.
ಸುಮಾರು ದಿನ ಆಗಿತ್ತು ಹೊರಗಿಂದು.
ಬಿಕ್ಯಾಟ್ ಎಷ್ಟೊತ್ತೈತೆ ಅದು?
ಸುಮಾರು ದಿನ ಏನು, ಒಂದೂವರೆ ತಿಂಗಳೇ ಆಯ್ತಾ ಬಂತು.
ಹೊರಗಿಂದ.
ಅಕ್ಕಯ್ಯ ನಾವೆಲ್ಲ ತಿಂದಿದ್ವಿ.
ಅದೇ ತಿಂಡಿನ.
ಹೊರಗೆ ಹೋದ ಯಾರು ತಿನ್ಕೊಂಬಂದಾರ.
ಈಗ ಅಕ್ಕಯ್ಯಂಗೋಸ್ಕರ ನಾವು ತರಿಸಿರೋದು. ಮುಖ ಊದಿಸ್ಕೊಂಡು ಕಣ್ಣೀರು ಹಾಕ್ತಾಯಿದ್ಲು ಮಧ್ಯಾಹ್ನ ಸೀಗಡಿ ಸಾರು ತಿನ್ನೋಕ್ಕೆ. ನಾಳೆ ತಿನ್ನಿಸ್ತೀನಿ ಅದನ್ನೇ.
ಅಷ್ಟೇ, ಊಟನೇ ಮಾಡಲ್ಲ ನಾಳೆ.
ಹ್ಞೂ, ಊಟ ಮಾಡಿಲ್ಲ ಅಂದ್ರೆ ತಿನ್ಸೋದೇ ನಾವು ಇವಾಗ. ಹಾಗಾಗಿ ತಂದಿದ್ದಾರೆ. ಸೀ ಫುಡ್ ತಿನ್ನೋಣ ತಿನ್ನೋಣ ಅಂದ್ಕೊಂಡು ಬರೀ ಇದೇ ತಿನ್ನೋದಾಯ್ತು.
ಸರಿ ತಿಂದೆ.
ಓಕೆ, ಪ್ಲೇಟ್ಸ್ ಎಲ್ಲ ಇದೆಯಲ್ಲ ಹಾಕ್ಕೊತೀನಿ. ಸ್ಪೂನ್ ತೊಗೊಂಬನ್ನಿ. ತಿನ್ನಪ್ಪ ಹಾಕ್ಕೊಂಡೆ.
ತುಂಬ ಜಾಸ್ತಿ ಟೇಸ್ಟ್ ನೋಡಿದ್ದೆ ಬಿಡು.
ಸೂಪರ್ ಇದೆ.
ತಿನ್ನಪ್ಪ ಆಯಿತು.
ಹಿಂಗೆ ಮಾಡ್ಬೇಕು
ಹಾಂ,
ನೋಡಿ, ಸ್ಟ್ರೈಟ್ ಮಾಡಿದೆ ನಾನು ಒಂಚೂರು.
ಸಾಕಂತ ಅವನು.
ಹ್ಞೂ ಸಾಕು ಬಿಡು ಹಂಗಾರೆ. ಇವತ್ತಂತೂ ಮಗಳು ಮುಖದಲ್ಲಿ ಖುಷಿಯೋ ಖುಷಿ ಅನ್ನೋ ಥರ ಇತ್ತು. ಒಂಥರ ಏನೋ ಸಿಗ್ದಂಗೆ ಫೀಲ್ ಆಗಿಬಿಟ್ಟಿತ್ತು. ಅದನ್ನೇ ಹೇಳ್ತಾ ಇದ್ಲು, ಅಮ್ಮ ಡೈಲಿ ನೀವು ಮಾಡ್ಕೊಡೋ ಅಡುಗೆ ತಿಂತೀನಿ ನಿಜ ಬೇಜಾರಾಗೋಗ್ಬಿಟ್ಟಿತ್ತು ನಂಗೆ. ಯಾವಾಗಪ್ಪ ಹೊರಗಡೆ ಕರ್ಕೊಂಡು ಹೋಗ್ತಾರೆ ಊಟಕ್ಕೆ ಅಂತ ಕಾಯ್ತಾ ಇದ್ದೆ. ಬಟ್ ನಿಮಗೆಲ್ಲ ಈ ಥರ ಏನೋ ಫ್ಯಾಮಿಲಿಲಿ ಇಶ್ಯೂಸ್ ಆಗಿದ್ದಕ್ಕೆ ಬೇಡ ಅಂತ ಹೇಳಿದ್ರಲ್ಲ, ನನಗಂತೂ ಅವಾಗ ಸಖತ್ ಬೇಜಾರಾಗ್ಬಿಡ್ತು. ಅಯ್ಯೋ ಸಿಗ್ತಾ ಇದ್ದಿದ್ದು ಒಂದು ಒಳ್ಳೆ ಊಟನೂ ಕೂಡ ಮಿಸ್ ಆಯ್ತಲ್ಲ ಅಂತ. ಹೇಗೋ ಅಪ್ಪ ಫೈನಲಿ ತಂದುಕೊಟ್ರಲ್ಲ, ಖುಷಿ ಆಯಿತು ಅಂತ ಹೇಳಿ ತುಂಬ ಖುಷಿಪಟ್ಟು ಊಟ ಮಾಡಿದ್ಲು. ನನಗೂ ಆಸೆ ಇತ್ತು ಪಾಪ ಕರ್ಕೊಂಡು ಹೋಗಬೇಕು ಮಗಳನ್ನ ಅಂತ, ಬಟ್ ಆಗಲಿಲ್ಲ. ನನಗೂ ಬೇಜಾರಾಯಿತು. ಏನೂ ಮಾಡೋಕ್ಕಾಗಲ್ಲ, ಸಮ್ಟೈಮ್ಸ್ ಈ ಥರ ಆಗ್ತಾ ಇರುತ್ತೆ. ನೆಕ್ಸ್ಟ್ ಯಾವಾಗಲಾದರೂ ಹೋದ್ರಾಯ್ತು ಅಂತ ಅಂದ್ಕೊಂಡು ಮನೆಗೆ ಬರೀ ಬಿರಿಯಾನಿ ಒಂದೆರಡು ಚಿಕನಲ್ಲಿ ಫ್ರೈ ಟೈಪ್ ತೊಗೊಂಬಂದು ಊಟ ಮಾಡಿದಂಥದ್ದು ಅಷ್ಟೇ ರಾತ್ರಿ. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆ ಎದ್ದು ನಾನು ಕಿಚನ್ ಕ್ಲೀನಿಂಗ್ ಕೆಲಸ ಶುರು ಮಾಡಿದ್ದೀನಿ. ಏಕೆಂದರೆ ರಾತ್ರಿ ಸುಮಾರು ಹೊತ್ತಾಯಿತು ಕ್ರಿಕೆಟೆಲ್ಲ ನೋಡ್ಕೊಂಡು ನಾವು ಮಲಗೋ ಅಷ್ಟರಲ್ಲಿ. ಜೊತೆಗೆ ಇನ್ನೊಂದು ಏನಂತಂದರೆ, ನನಗೆ ರಾತ್ರಿ ಹೊತ್ತೇ ಆಲ್ಮೋಸ್ಟ್ ಆಲ್ ಕಿಚನೆಲ್ಲ ಕ್ಲೀನ್ ಮಾಡೋದಾಗ್ಬೋದು ಅಥವಾ ಏನೇ ಇದ್ದರೂ ಮಾಡಿ ಮುಗಿಸ್ಬಿಡ್ತೀನಿ. ಬಟ್ ಸಮ್ ಟೈಮ್ಸ್ ಏನಾಗುತ್ತೆ, ನನಗೂ ಟಯರ್ಡ್ ಫೀಲ್ ಆಗುತ್ತೆ. ಈಗಂತೂ ಇನ್ನೂ ಒಂದು ಕೆಲಸ ಜವಾಬ್ದಾರಿ ಇರೋದ್ರಿಂದ ಮಧ್ಯಾಹ್ನ ಹೊತ್ತೆಲ್ಲ ಆ ಕೆಲಸನೇ ಮಾಲ್ಟೋದು, ಪ್ರಿಪೇರಿಂಗ್ ಮಾಡೋದು, ವಾಶ್ ಮಾಡೋದು ಇದೇ ಆಗೋಗ್ಬಿಟ್ಟಿರುತ್ತೆ. ಈ ಕೆಲಸ ಎಲ್ಲ ಮಾಡಿ ಮುಗಿಸಿ ಮನೆಗೆ ಬಂದು ಅಡುಗೆ ಮಾಡಿ ಮತ್ತಿದೆಲ್ಲ ಮಾಡಿರ್ತೀನಿ. ಒಂದು ಸ್ವಲ್ಪ ಹೊತ್ತು ಕೂತ್ರೆ ಸಾಕು ಅಂತ ಅನಿಸುತ್ತೆ.
ಕೂತ್ರೆ ಮುಗೀತು ಅಷ್ಟೇ. ಹಾಗೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಒಂಥರ ಹಿಂಗೆ ಅಂದರೆ ಕೆಲಸ ಮಾಡ್ತಾಯಿದ್ರೆ ಪಟ ಪಟ ಮಾಡಿಬಿಡ್ತೀವಿ, ಇಲ್ಲ ಅಂತಂದರೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಕೂತಿರೋಣ ಅಂತ ಹೇಳಿ ಏನಾದರೂ ಕೂತ್ಕೊಂಡ್ವಿ ಅಂತಂದರೆ ಅಷ್ಟೇ ಮುಗೀತು, ಸೋಂಬೇರಿತನ ಥರ ಆಗೋಗ್ಬಿಡ್ತೀವಿ. ನಾಳೆ ಮಾಡ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಸುಮ್ಮನೆ ಆಗುವಂಥದ್ದು. ಯಾಕಂದರೆ ಮಕ್ಳಿಗೆ ಇನ್ನೂ ಕೂಡ ರಜೆ ಆಯಿತು. ಇದು ಲಾಸ್ಟ್ ವೀಕ್ದು ವ್ಲಾಗ್ ಇದು ಶೇರ್ ಮಾಡ್ಕೊಳ್ತಾ ಇರೋದು. ಮಕ್ಳಿಗೆ ಇನ್ನೂ ರಜೆ ಆಯ್ತಲ್ಲ ಬಿಡು, ಬೆಳಗ್ಗೆ ನಿಧಾನಕ್ಕೆ ಎದ್ರು ಹೊತ್ತಾಗ ಮಾಡ್ಕೋಬೋದು, ಏನು ಮಕ್ಕಳು ಸ್ಕೂಲಿಲ್ಲ ಏನಿಲ್ಲ ಅನ್ನೋ ಥರ ಮೈಂಡ್ಸೆಟ್ ಇರುತ್ತಲ್ಲ, ಹಂಗಾಗಿ ನಿಧಾನವಾಗಿ ಕೆಲಸ ಮಾಡಿದ್ರಾಯ್ತು ಅಂತ ಹೇಳಿ ರಾತ್ರಿ ಏನೂ ಮಾಡಿರಲಿಲ್ಲ. ಹಾಗಾಗಿ ಬೆಳಗ್ಗೆ ಎದ್ದು ಫಸ್ಟು ಕಿಚನ್ನೆಲ್ಲ ಕ್ಲೀನ್ ಮಾಡಿಟ್ಟೆ. ಇದು ಬಂದು ಮೊಳಕೆ ಕಾಳುಗಳು, ಹಿಂದಿನ ದಿನ ನಾನು ಕಾಳನ್ನೆಲ್ಲ ಮೊಳಕೆ ಕಟ್ಟೋದಕ್ಕೆ ಇಟ್ಟಿದ್ದೆ. ಈಗಂದರೆ ಬಿಸಿಲು ಚೆನ್ನಾಗಿ ಬರುತ್ತೆ, ಒಂದಿನ ಚೆನ್ನಾಗಿ ಬಿಸಿಲು ಬರುತ್ತೆ, ಒಂದಿನ ಮೋಡ ಆಗುತ್ತೆ. ಕೆಲವೊಂದು ಟೈಮಲ್ಲಿ ಮೊಳಕೆ ಅಷ್ಟು ಚೆನ್ನಾಗಿ ಬರಲ್ಲ ಅನ್ನೋ ಒಂದು ಕಾರಣಕ್ಕೆ ಬಟ್ಟೆ ಕಟ್ಬಿಟ್ಟಿರ್ತೀನಿ. ಬಟ್ ಹೆಸರು ಕಾಳನ್ನೇನು ಬಟ್ಟೆ ಕಟ್ಟಬೇಕು ಅನ್ನೋದಿಲ್ಲ, ನಾವು ಹಾಗೆ ಪಾತ್ರೆಯಲ್ಲಿ ಇಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಕಡಲೆಕಾಳು ಮತ್ತು ಹುರುಳಿಕಾಳು ಯಾವಾಗಲೂ ಅಷ್ಟೇ, ಈ ಸಮ್ಮರ್ ಟೈಮಲ್ಲೆಲ್ಲ ನಾನು ಏನಂದರೆ ಪಾತ್ರೆಯಲ್ಲೇ ಇಟ್ಬಿಡ್ತೀನಿ. ಪಾತ್ರೆಯಲ್ಲೇ ಜಸ್ಟ್ ಪ್ಲೇಟ್ನ ಮುಚ್ಚಿಟ್ಬಿಟ್ರೆ ಅದರಲ್ಲೇ ಮೊಳಕೆ ಬರುತ್ತೆ. ಕೆಲವೊಂದು ಟೈಮಲ್ಲಿ ಮಳೆ ಅಂದಾಗ ಮಾತ್ರ ಈ ಥರ ಫುಲ್ಲು ಬಟ್ಟೆ ಎಲ್ಲನೂ ಕಟ್ಬಿಟ್ಟು ನೀಟಾಗಿ ಅದನ್ನು ಟೈಟ್ ಮಾಡಿ ಒಂದು ಪಾತ್ರೆ ಒಳಗಡೆ ಹಾಕಿಬಿಟ್ಟು ಮತ್ತೆ ಅದ್ರ ಮೇಲೆ ಇನ್ನೊಂದು ಪಾತ್ರೆನ ಮುಚ್ಚಿಟ್ಟಿರ್ತೀನಿ. ಒಂದೇ ದಿನಕ್ಕೆ ಈಗ ನೀವೇನು ನೋಡ್ತಾ ಇದ್ದೀರಾ ನೋಡಿ, ಇದು ಒಂದೇ ಒಂದು ದಿನಕ್ಕೆ ಇಷ್ಟು ಚೆನ್ನಾಗಿ ಮೊಳಕೆ ಬಂದಿರುತ್ತೆ. ಈಗಂತೂ ಮಕ್ಳಿಗೆ ಇನ್ನೇನು ನೆಕ್ಸ್ಟು ಸ್ಕೂಲೆಲ್ಲ ಶುರು ಆಗುತ್ತೆ, ಇನ್ನು ಅವ್ರಿಗೆ ಸ್ನ್ಯಾಕ್ಸ್ ಅಂತ ಹೇಳಿ ಕಾಳುಗಳೆಲ್ಲ ಇರಲೇಬೇಕು. ಮತ್ತು ಈಗ ರಜದಲ್ಲೂ ಅಷ್ಟೇ ನಾನು ಆ ಕೆಲಸ ಈ ಕೆಲಸ ಮತ್ತು ಬೇರೆ ಬೇರೆಗಳು ಊರಿಗೆ ಹೋಗೋದು ಬರೋದು ಇದೇ ಆಗಿಬಿಟ್ಟು ಮೊಳಕೆ ಕಾಳು ಅಂತ ಹೇಳಿ ನಾನು ಮಾಡಿದ್ದೇ ಇಲ್ಲ. ಸುಮಾರು ತಿಂಗಳುಗಳೇ ಆಗೋಗ್ಬಿಟ್ಟಿತ್ತು ಮೊಳಕೆ ಕಾಳು ಸಾರು ಅಥವಾ ಪಲ್ಯ ಈ ಥರ ಎಲ್ಲನೂ ಕೂಡ ಮಾಡಿ. ಅದಕ್ಕೆ ನನ್ನ ಮಗಳು ನೆನ್ಪು ಮಾಡ್ಕೊತಿದ್ಲು, ಅಮ್ಮ ಸುಮಾರು ದಿನ ಆಯಿತು ನೀವು ಏನು ಮೊಳಕೆ ಕಟ್ಟಿದ ಕಾಳಲ್ಲೆಲ್ಲ ಮೊದಲೆಲ್ಲ ಸಲಾಡೆಲ್ಲ ಮಾಡ್ತಿದ್ರಿ, ಇವಾಗ ಏನೂ ಮಾಡ್ತಾಯಿಲ್ವಲ್ಲ ಅಂತ. ಹಾಗಾಗಿ ನೆನ್ಪು ಮಾಡಿಕೊಂಡು ಓಕೆ ಇವತ್ತು ಹುರುಳಿಕಾಳು ಸೊಪ್ಪು ಎಲ್ಲ ಹಾಕಿ ಪಲ್ಯ ಮಾಡೋಣ ಸಾರು ಮಾಡೋಣ ಅಂತ ಅಂದ್ಕೊಂಡು ಎಲ್ಲನೂ ಹಿಂದಿನ ದಿನವೇ ರೆಡಿ ಮಾಡ್ಕೊಂಡಿದ್ದೆ. ಇವಾಗ ಅದನ್ನೆಲ್ಲ ಒಂದು ಕಡೆ ಇಟ್ಟು ಹಾಗೆ ಸ್ವಲ್ಪ ಸಿಂಕು ಕೂಡ ನೀರು ಏನು ಕಟ್ಕೊಳ್ಳುತ್ತೆ, ಕೆಲವೊಂದು ಟೈಮಲ್ಲಿ ಸಿಂಕೆಲ್ಲ ಕಟ್ಕೊಂಡು ನೀರೆಲ್ಲ ಲೀಕ್ ಆಗೋಗ್ಬಿಡುತ್ತೆ. ಅದಕ್ಕೆ ಇವಾಗ ಏನು ಮಾಡ್ತೀನಿ, ವೀಕ್ಲಿ ಒನ್ಸ್ ಅಥವಾ 15 ಡೇಸ್ ಒಂದು ಸರಿ ಅದು ಪೌಡರ್ ಏನು ಬರುತ್ತೆ, ಒಂದು ಪೈಪ್ ಕ್ಲೀನಿಂಗ್ ಪೌಡರ್ ಬರುತ್ತಲ್ವ, ಅದನ್ನು ಹಾಕ್ತೀನಿ. ಅದು ಹಾಕೋದಕ್ಕೂ ಮೊದಲು ಏನಂದರೆ ಈ ಒರೆಸೋ ಬಟ್ಟೆ ಎಲ್ಲ ಇರುತ್ತೆ, ಅವೆಲ್ಲ ಕೆಲವೊಂದು ಟೈಮಲ್ಲಿ ಎಣ್ಣೆ ಜಿಡ್ಡು ಥರ ಏನು ಫೀಲ್ ಆಗ್ತಿರುತ್ತೆ, ಆ ಒಂದು ಎಣ್ಣೆ ಎಣ್ಣೆ ಜಿಡ್ಡಿರೋಂಥವನ್ನೆಲ್ಲನೂ ಕೂಡ ಒಂದು ಸ್ವಲ್ಪ ಸೋಡಾ ವಿನೆಗರ್ ಎರಡು ಹಾಕ್ಬಿಟ್ಟು ಬಿಸಿನೀರಲ್ಲಿ ಅಜ್ಜಿ ಎತ್ತಿಟ್ಬಿಟ್ಟು ಆ ನಂತರ ಅದೇ ನೀರನ್ನು ಸಿಂಕ್ ಕ್ಲೀನಿಂಗ್ ಯೂಸ್ ಮಾಡ್ತೀನಿ. ಇದು ಆ ಪೈಪ್ ಕ್ಲೀನಿಂಗ್ ಪೌಡರ್ ಏನು ಬರುತ್ತೆ ಆ ಪೌಡರ್ ಹಾಕಿಬಿಟ್ಟು ಬಿಸಿನೀರು ಹಾಕೋದಷ್ಟೇ. ಇದೇನು ರಾತ್ರಿ ಹೊತ್ತು ಮಾಡಬೇಕು, ಬಟ್ ನನಗೇನಂದರೆ ರಾತ್ರಿ ಕೆಲಸ ಇದ್ದಿದ್ದರಿಂದ ಈಗ ಬೆಳಗ್ಗೆ ಮಾಡ್ತಾಯಿದ್ದೀನಿ. ಒಟ್ನಲ್ಲಿ ಯಾವಾಗಲೂ ಒಂದು ಸರಿ ಒಟ್ಟಿನಲ್ಲಿ ಸಿಂಕ್ ಮಾತ್ರ ಇವಾಗ ಕ್ಲೀನಿಂಗ್ ಮಿಸ್ ಇಲ್ಲದೆ ಕ್ಲೀನ್ ಮಾಡ್ತಾನೆ ಇರ್ತೀನಿ. ಯಾಕಂದರೆ ಒಂದು 2-3 ಸರಿ ಅದು ಪೈಪಲ್ಲಿ ನೀರೆಲ್ಲ ಕಟ್ಕೊಂಬಿಟ್ಟು ಒಂದು ಏನು ವುಡ್ ವರ್ಕ್ ನಾವು ಮಾಡಿಸಿರ್ತೀವಿ ಅದ್ರ ಕೆಳಗಡೆಯಿಂದೆಲ್ಲ ನೀರು ಬಂದು ವುಡ್ಡೆಲ್ಲ ಫುಲ್ಲು ನೀರು ನೀರು ಥರ ಆಗೋಗ್ಬಿಟ್ಟಿತ್ತು. ಸುಮಾರು ದುಡ್ಡು ಖರ್ಚುಗಳು ಮಾಡಿ ಎಲ್ಲ ಇಂಟೀರಿಯರ್ ಮಾಡಿಸಿರ್ತೀವಿ. ಈ ಥರ ಒಂದು ಸಣ್ಣ ಪುಟ್ಟ ಕ್ಲೀನಿಂಗಲ್ಲಿ ನಾವು ಯಾಮಾರೋದ್ರಿಂದ ಅದು ಸಿಂಕ್ ಕಟ್ಕೊಂಡು ಆ ನೀರೆಲ್ಲ ಹೊರಗೆ ಬಂದು ಆ ವುಡ್ಡೆಲ್ಲ ಹಾಳಾದಾಗ ಎಷ್ಟು ಹೊಟ್ಟೆ ಉರಿಯುತ್ತೆ ಅಂತಂದರೆ, ಅಯ್ಯೋ ಒಂದು 10 ರೂಪಾಯಿ 15 ರೂಪಾಯಿ ಕೆಲಸ ಇದು.
ಇಂಥದಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡೋ ಅಂಥದ್ದನ್ನು ತಲೆ ಮೇಲೆ ತೊಗೊತೀವಿ. ಹಾಗಾಗಿ ಇವಾಗಂತೂ ಮಿಸ್ ಇಲ್ಲದೆ ನೀಟಾಗೆ 15 ಡೇಸ್ ಅಥವಾ ವೀಕ್ಲಿ ಒನ್ಸ್ ಈ ಥರ ಪೌಡರ್ನ ಹಾಕಿ ಸಿಂಕ್ ಎಲ್ಲನೂ ಕ್ಲೀನ್ ಮಾಡೋದು. ಆ ನೀರನ್ನು ಫಸ್ಟು ಟೈಟಾಗಿ ನೀರು ಹೋಗದೇ ಇರೋ ಥರ ಕ್ಯಾಪ್ನ ಫಿಕ್ಸ್ ಮಾಡಿಬಿಟ್ಟು ಫುಲ್ ಸಿಂಕನ್ನು ನೀರು ತುಂಬಿಸ್ಬಿಟ್ಟು ಆನಂತರ ತೆಗೆದ್ರೆ ನೀಟಾಗಿ ನೀರೆಲ್ಲ ಹೋಗುತ್ತೆ. ಮತ್ತು ಆ ಥರ ಕಟ್ಕೊಳ್ಳೋದು ಅದು ಎಲ್ಲ ಆಗೋದಿಲ್ಲ. ಆದಷ್ಟು ಇವೆಲ್ಲನೂ ಕೂಡ ಸಣ್ಣ ಪುಟ್ಟ ನಾವು ಕ್ಲೀನಿಂಗ್ನ ಮಾಡ್ಕೊಳ್ತಾ ಇದ್ದರೆ ಅವಾಗವಾಗ ಮನೆಯೂ ಕೂಡ ನೀಟಾಗಿರುತ್ತೆ. ಮತ್ತು ಇನ್ನೊಂದೇನು ಅಂತಂದರೆ ನಮಗೂ ಕೂಡ ಕೆಲವೊಂದು ದೊಡ್ಡ ದೊಡ್ಡ ಕೈಯಿಂದ ಕಟ್ಟೋ ಥರ ಆಗುತ್ತಲ್ಲ, ಸಿಂಕೆಲ್ಲ ಕಟ್ಕೊಂಡು ಅಥವಾ ಅದು ಫುಲ್ ತೆಗೆಸ್ಬೇಕು ಅನ್ನೋದು ಎಲ್ಲ ಆ ಥರದ್ದೆಲ್ಲ ಆಗೋದಿಲ್ಲ. ಇವೆಲ್ಲ ಒಂದು ಸಣ್ಣ ಸಣ್ಣ ಒಂದು ಕ್ಲೀನಿಂಗ್ ಕೆಲಸಗಳು ಅಷ್ಟೇ. ಆನಂತರ ಈಗ ಅಪ್ಪನೂ ಕೂಡ ಮನೆಗೆ ಬಂದರು. ಇವತ್ತು ಅಪ್ಪ ಅಮ್ಮ ಇಬ್ಬರು ಕೂಡ ಊರಿಗೆ ಹೊರಟಿದ್ರು. ನನಗೂ ಹಾಲು ಮೊಸರೆಲ್ಲ ಬೇಕಾಗಿತ್ತು, ಅದಕ್ಕೆ ಅಪ್ಪ ಫೋನ್ ಮಾಡಿದರು, ಏನಾದರೂ ಬೇಕಾ, ನಾನು ಊರಿಗೆ ಹೊರಡ್ತಾ ಇದ್ದೀನಿ ಹಿಂಗೆ ಅಂತ. ಯಾಕಂದರೆ ಕಾರಲ್ಲಿ ಹೊರಡ್ತಾರಲ್ವ, ಹಾಗಾಗಿ ಕಾರ್ ತೊಗೊಂಡು ಹೋಗೋಕ್ಕೆ ಅಂತ ಹೇಳಿ ಡ್ರೈವರ್ನ ಕರ್ಕೊಂಬಂದಿದ್ರು. ಅದನ್ನೇ ಇಲ್ಲಿ ಅಮ್ಮನೂ ಫೋನ್ ಮಾಡಿದರು, ಏನಮ್ಮ ಸಡನ್ನಾಗಿ ಊರಿಗೆ ಹೋಗ್ತಿದ್ದೀರಾ ಅಂತ. ಫ್ಯಾಮಿಲೀಲಿ ಯಾರಿಗೋ ಒಬ್ರಿಗೆ ಹೆಣ್ಣು ನೋಡಬೇಕಾಗಿತ್ತಂತೆ, ಹೆಣ್ಣು ನೋಡ್ಕೊಂಬರ್ಬೇಕಾಗಿತ್ತಂತೆ, ಹಾಗಾಗಿ ಹೆಣ್ಣು ನೋಡೋಕೆ ಹೋಗ್ತಾ ಇದ್ದೀವಿ ಅಂದರು. ಈಗಂತೂ ಅಂದರೆ ಊರಲ್ಲಿರೋ ಹಳ್ಳಿಯಲ್ಲಿರೋಂಥವ್ರಿಗೆ ಹೆಣ್ಣು ಸಿಗೋದೇ ಕಷ್ಟ ಆಗೋಗ್ಬಿಟ್ಟಿದೆ. ನಮ್ಮ ಫ್ಯಾಮಿಲಿಲಿ ಒಬ್ರಿಗೆ ಹಳ್ಳೀಲಿದ್ದಾರೆ. ಏನಂತಂದರೆ ಸ್ವಂತ ಮನೆ ಇದೆ, ದುಡಿತಾರೆ, ಎಲ್ಲ ಚೆನ್ನಾಗಿದೆ, ಬಟ್ ಅವ್ರಿಗೆ ಹೆಣ್ಣು ಮಾತ್ರ ಸಿಗ್ತಾಯಿಲ್ಲ. ಹತ್ತತ್ರ ನನ್ನ ಪ್ರಕಾರ ಒಂದು 35+ ಆಗಿದೆ ಅವ್ರಿಗೆ ಏಜು, ಇನ್ನೂ ಕೂಡ ಮದುವೆ ಆಗಿಲ್ಲ ಹುಡ್ಗಂಗೆ. ಯಾಕಂದರೆ ಎಲ್ಲಿ ಹೋದರೂ ಹೆಣ್ಮಕ್ಳದ್ದು ಡಿಮ್ಯಾಂಡ್ ಇವಾಗ ತುಂಬಾ ಜಾಸ್ತಿ ಆಗೋಗ್ಬಿಟ್ಟಿದೆ. ನಮ್ಮಮ್ಮ ಅದೇ ಹೇಳ್ತಾಯಿದ್ರು, ನಿಮ್ಮನ್ನೆಲ್ಲ ನಾವು ಹೇಗೆ ಮದುವೆ ಮಾಡಿ ಕಳ್ಸಿದ್ವೋ ಗೊತ್ತೇ ಆಗ್ತಿಲ್ಲ ಕಣೆ, ಬಟ್ ಇವಾಗ ಹೆಣ್ಣು ನೋಡೋಕೆ ಹೋದರೆ ಅಪ್ಪ ಇಷ್ಟೆಲ್ಲ ಕೇಳ್ತಾರ ಹೆಣ್ಣೋರು, ನಾವೆಲ್ಲ ಇವೆಲ್ಲ ಏನೂ ಕೇಳಲೇ ಇಲ್ವಲ್ಲ ಅನ್ನೋ ಥರ ಅನಿಸ್ತಾ ಇರತ್ತೆ ಅಂತ ಅಮ್ಮ ಹೇಳ್ತಾಯಿದ್ರು. ಹಾಗಾಗಿ ಇವತ್ತು ಹೆಣ್ಣು ನೋಡೋಕ್ಕೆ ಅಂತ ಹೇಳಿ ಅಪ್ಪ ಅಮ್ಮ ಮತ್ತು ನಮ್ಮ ಅಪ್ಪನ ಫ್ಯಾಮಿಲಿಯವರು ಎಲ್ಲರೂ ಕೂಡ ಹೊರಟಿದ್ರು. ಅದಕ್ಕೆ ಅಪ್ಪ ಬೆಳಗ್ಗೆನೇ ಬಂದು ಕಾರ್ ಕೀ ಎಲ್ಲ ತೊಗೊಂಡು ಕಾರ್ ತೊಗೊಂಡು ಹೊರಟರು ಡ್ರೈವರ್ನ ಕರ್ಕೊಂಡು. ಆನಂತರ ಇವಾಗ ಇಲ್ಲಿ ನಾನು ಬೆಳಗ್ಗೆನೇ ಎದ್ದು ಚೈತುಗೆ ತಲೆಗೆ ಸ್ನಾನ ಎಲ್ಲ ಮಾಡಿಸಿದ್ದಾಗಿತ್ತು. ಹಾಗೆ ಸಾಂಬಾರು ಕೂಡ ಮಾಡಿಬಿಡೋಣ, ಮೊಳಕೆ ಕಟ್ಬಿಟ್ಟು, ಮೊಳಕೆ ಕಟ್ಟಿದ ಕಾಳೇನಿತ್ತು ಅದಕ್ಕೆ ಸೊಪ್ಪು ಹಾಕ್ಬಿಟ್ಟು ಪಲ್ಯ ಮಾಡಿ ಬಸ್ಸಾರು ಥರ ಮಾಡೋಣ ಅಂತ ಅಂದ್ಕೊಂಡು ಒಂದು ಕಡೆ ಅದನ್ನು ಮಾಡ್ತಾಯಿದ್ದೀನಿ. ಇನ್ನೊಂದು ಕಡೆ ನಮಗೆ ಅಕ್ಕಿ ರೊಟ್ಟಿ ಮಾಡಿ ತುಂಬ ದಿನಗಳೇ ಆಗೋಗ್ಬಿಟ್ಟಿತ್ತು. ನಮ್ಮ ಮನೆಯವ್ರ ಸೈಡ್, ಹಾಸನ ಸೈಡ್ ಅಕ್ಕಿ ರೊಟ್ಟಿ ಅನ್ನ ಮತ್ತು ಅಕ್ಕಿ ಹಿಟ್ಟು ಹಾಕಿ ಮಾಡ್ತೀವಲ್ಲ ಅದು ನನ್ನ 2 ತಿಂಗಳ ಮೇಲೆ ಆಗಿತ್ತೇನೋ ಆ ರೊಟ್ಟಿ ಮಾಡಿ ಅಂತ ಅನ್ಸುತ್ತೆ ನನಗೆ. ಆ ರೊಟ್ಟಿನೇ ಮಾಡಿರಲಿಲ್ಲ. ಹಾಗಾಗಿ ಇವತ್ತು ಆ ರೊಟ್ಟಿ ಮತ್ತು ಕಾಯಿ ಚಟ್ನಿ ಮಾಡೋಣ ಅಂತ ಕಾಯಿ ಚಟ್ನಿ ಒಂದು ಕಡೆ, ಚೈತನ್ಯಗೆ ಮೆಂತ್ಯ ಮುದ್ದೆ ಒಂದು ಕಡೆ, ಬಸ್ಸಾರು ಮಾಡೋಣ ಅಂತ ಹೇಳಿ ಒಂದು ಕಡೆ ಕಾಳು ಮತ್ತು ಸೊಪ್ಪು ಬೇಯೋದಕ್ಕೆ ಇಟ್ಟಿರೋದು, ಇನ್ನೊಂದು ಕಡೆ ಇವತ್ತು ಮಾವಿನಕಾಯ್ದು ಉಪ್ಪಿನಕಾಯಿ ಥರ ಮಾಡೋಣ ಅಂತ ಹೇಳಿ, ಅಂದರೆ ದಿಢೀರ್ ಉಪ್ಪಿನಕಾಯಿ ನಾನು ಹಬೆಯಲ್ಲಿ ಬೇಯಿಸ್ಕೊಂಡು ಮಾಡ್ತೀನಲ್ಲ, ಒಂದ್ಸರಿ ಲಾಸ್ಟ್ ಟೈಮ್ ಕಿರ್ಲಿಕಾಯಿ ಮಾಡಿದ್ದೆ, ಶೇರ್ ಮಾಡ್ಕೊಂಡಿದ್ದೆ ನಿಮಗೆ. ಅದೇ ಥರದ್ದನ್ನು ಈ ಸರಿನೂ ಮಾವಿನಕಾಯಿ ಮಾಡೋಣ. ಕೆಲವೊಂದು ಟೈಮಲ್ಲಿ ಏನಂದರೆ ಜಾಸ್ತಿ ಕ್ವಾಂಟಿಟಿ ಮಾವಿನಕಾಯಿ ತರ್ತೀನಿ ಅಂತ ಅಂದಾಗ ಒಂದು 5 kg ಅಷ್ಟೆಲ್ಲನೂ ಊರಿಂದ ತಂದಾಗ 5 kg 6 kg ಈ ಥರ ಉಪ್ಪಿನಕಾಯಿನ ಮಾಡಿಡ್ತೀನಿ. ಅಂದರೆ ಮಾವಿನಕಾಯಿನ ಕಟ್ ಮಾಡಿ ಉಪ್ಪಲ್ಲಿ ನೆನೆಸಿಟ್ಟು ಆ ನಂತರ ಅದಕ್ಕೆ ಮಸಾಲೆ ಹಾಕಿ ಇಟ್ಕೊಳ್ಳುವಂಥದ್ದು. ಇದಂದರೆ ಇದು ಮಾಡಿದ್ರೆ ಏನಂದರೆ ಅಮ್ಮ ಮನೆಗೆ, ನನಗೆ, ನಮ್ಮ ಫ್ರೆಂಡ್ಸ್ಗೆ ಎಲ್ಲರೂ ಶೇರ್ ಮಾಡ್ಕೊಂಬಿಡ್ತೀವಿ, ಹಂಗಾಗಿ ಖಾಲಿ ಆಗುತ್ತೆ. ಈ ಸಲ ಜಾಸ್ತಿ ಮಾವಿನಕಾಯಿ ಅಂತ ತಂದಿರಲಿಲ್ಲ, ಒಂದು 2-3 ಅನ್ನೋ ಥರದ್ದು, ಅಂದರೆ ಉಪ್ಪಿನಕಾಯಿ ಹಾಕೋಕ್ಕೆ ಅಂತಲೇ ಮಾವಿನಕಾಯಿ ಬರುತ್ತಲ್ಲ ಆ ಥರದ್ದು ಒಂದು 2-3 ಅಷ್ಟು ಇತ್ತು ಅಷ್ಟೇ. ಅದಕ್ಕೆ ನಮ್ಮ ಚೈತು ಏನು ಮಾಡಲಮ್ಮ, ಎಲ್ಲ ಮಿಕ್ಸ್ ಉಪ್ಪಿನಕಾಯಿ ಮಾಡ್ತೀಯಲ್ಲಮ್ಮ, ಆ ಥರ ಮಾಡಿಬಿಡಿ, ಎಲ್ಲರೂ ಮಿಕ್ಸ್ ಉಪ್ಪಿನಕಾಯಿ ಮಾಡ್ತಾರಲ್ಲ ಅಂತ. ನನಗೆ ಒಂಥರ ಹೇಗೆ ಅಂತಂದರೆ ಇದನ್ನು ಹಬೆಯಲ್ಲಿ ಬೇಯಿಸೋದ್ರಿಂದ ನೋಡ್ಕೊಂಡು ನೋಡ್ಕೊಂಡು ಹದವಾಗಿ ಯಾವಾಗ ಸ್ವಲ್ಪ ಮೀಡಿಯಮ್ಮಾಗಿ ಬೆಂದಿದೆ ಅಂದಿದ ತಕ್ಷಣ ನಾವು ಗ್ಯಾಸ್ ಆಫ್ ಮಾಡ್ಕೋಬೇಕು. ಬಟ್ ನಾನು ಮಾಡಿದ ಎಡವಟ್ಟು ಇವತ್ತೇನೆಂದರೆ, ಎಲ್ಲನೂ ಬೆಳಗ್ಗೆನೇ ತಿಂಡಿ ಅಡುಗೆ ಕಡೆ ಮಗಳದು ಎಲ್ಲ ಕೆಲಸನೂ ಮಾಡ್ಕೊಂಡು ಉಪ್ಪಿನಕಾಯಿ ಮಾಡೋಕ್ಕೆ ಬಂದೆ, ಇದು ಹಾಳಾಯಿತು. ಉಪ್ಪಿನಕಾಯಿ ಮಾತ್ರ ನಾವೇನಾದರೂ ಮಾಡಬೇಕಾದ್ರೆ ಅದಕ್ಕೆ ಅಂತಲೇ ಟೈಮ್ ಕೊಟ್ಟು ಅದೇ ಕೆಲಸನ ನಾವು ಮಾಡಬೇಕು. ಬಟ್ ಇಲ್ಲಿ ನಾನು ಸ್ವಲ್ಪ ಗಡಿಬಿಡೀಲಿ ಹೋಗ್ಲಿ ಬಿಡತ್ತೆ, ಬೆಳಗ್ಗೆನೇ ಎಲ್ಲ ಕೆಲಸನ ಮುಗಿಸ್ಬಿಡೋಣ, ಮಧ್ಯಾಹ್ನ ಮೇಲೆ ನನಗೆ ಸ್ವಲ್ಪ ಮಾಲ್ ಪ್ರಿಪೇರಿಂಗ್ ಕೆಲಸ ಎಲ್ಲ ಇತ್ತಲ್ಲ ಅಂದ್ಬಿಟ್ಟು ಒಟ್ಟಿಗೆ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮಾವಿನಕಾಯಿ, ನಿಂಬೆಹಣ್ಣು, ಆಮೇಲೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡಿಬಿಟ್ಟು ಈ ರೀತಿ ಹಬೆಲಿ ಬೇಯಿಸ್ಕೊಂಡು ಖಾರ ಹಾಕೋಣ ಅಂದ್ಕೊಂಡೆ. ಬಟ್ ಇಲ್ಲಿ ಏನಾಗೋಯ್ತು ಅಂದರೆ ಬೇಯಿಸಿದ ಹದ ಏನಿತ್ತು ಅದು ನಾನು ನೋಡ್ಕೊಂಡಿಲ್ಲ ಸರಿಯಾಗಿ, ತುಂಬ ಹೊತ್ತು ಬೇಯಿಸ್ಬಿಟ್ಟಿದ್ದೀನಿ, ಮರ್ತೋಗ್ಬಿಟ್ಟು ಜಾಸ್ತಿ ಹೊತ್ತು ಇಟ್ಬಿಟ್ಟು ಎಲ್ಲ ತುಂಬ ಬೆಂದೋಗ್ಬಿಟ್ಟಿತ್ತು.
ಕೊತ್ತಂಬರಿ ಇದೆ ತಾನೆ?
ಹ್ಞೂ, ಕೊತ್ತಂಬರಿ, ಅದೇ ಕೊತ್ತಂಬರಿ. ಓಕೆ ಫ್ರೆಂಡ್ಸ್, ಇವಾಗ ಒನ್ ಬೈ ಒನ್ ಕೆಲಸಗಳು ಆಗ್ತಾ ಇದೆ.
ಸಾಕಮ್ಮ.
ಹ್ಞೂ ಸಾಕು ಮಮ್ಮಿ, ಜಾಸ್ತಿನೇ ಆಯಿತು, ಹೋಲಿ ಬಿಡು ಪರವಾಗಿಲ್ಲ, ಸಾಂಬಾರು ಅಷ್ಟೊಂದು ಕೊತ್ತಂಬರಿ ಕೊಟ್ಟಲ್ಲ ಮಗ.
ಮತ್ತಿನ್ನೇನು?
ಇನ್ನೇನು ಬೆಳ್ಳುಳ್ಳಿ ಕೊಟ್ಟ
ಎಷ್ಟು?
ಅಲ್ಲೇ ಇದೆ, ಬಿಡಿಸಿರೋದು ಕವರಲ್ಲಿ ಐತೆ ನೋಡಿ, ಎತ್ಕೊ. ಹೇಗಿದೆ ನಮ್ಮ ಮನೆ, ನಮ್ಮ ಕೆಲಸ ಅಂತಂದರೆ ಹಬ್ಬ ಮಾಡ್ತಾಯಿದ್ರೆ ಇನ್ನೂ ಇದ್ದೇ ಇರುತ್ತೆ. ಸುಮಾರು ಕೆಲಸಗಳಿದ್ದಾವೆ. ನನಗಂತೂ ಫಂಕ್ಷನ್, ಊರು ಹೋಗೋದು ಬರೋದು, ಇದ್ರ ಮಧ್ಯದಲ್ಲಿ ಎಷ್ಟೋ ಕೆಲಸಗಳು, ಮನೇಲಿ ಮನೆ ಕೆಲಸಗಳೇ ಸುಮಾರು ಪೆಂಡಿಂಗ್ ಉಳಿದ್ಬಿಟ್ಟಿದೆ. ಹಾಗಾಗಿ ಅವನ್ನೇ ಮಾಡ್ಬೇಕು ನಾನಿನ್ನು. ಏನು ಅಲ್ಲಿದೆ ಫ್ರಿಜ್ಜಲ್ಲಿ.
ಎಲ್ಲಿದೆ?
ಆ ಕೆಲಸಗಳೇ ಸುಮಾರು ಇನ್ನೂ ಪೆಂಡಿಂಗ್ ಉಳಿದಿದೆ, ಅವೆಲ್ಲ ಮುಗಿಸ್ಕೋಬೇಕು. ನನಗಂತೂ ಯಾವಾಗ ಮುಗಿಸ್ತೀನೋ ಯಾವಾಗ ಮಾಡ್ತೀನೋ ಅನ್ನೋದೇ ಗೊತ್ತಾಗ್ತಿಲ್ಲ. ಮನೆಗೆ ತಂದಿದ್ದ ಗ್ರಾಸರೀಸ್ ಎಲ್ಲನೂ ಕೂಡ ಸರಿಯಾಗಿ ಜೋಡಿಸ್ಕೊಂಡಿಲ್ಲ, ಹೆಂಗಂದ್ರೆ ಹಾಗೆಲ್ಲ ತುಂಬಿಟ್ಟಿದ್ದೀನಿ. ಅದನ್ನೆಲ್ಲ ತೆಗೆದು ಕ್ಲೀನ್ ಮಾಡಿ ರೆಡಿ ಮಾಡ್ಕೋಬೇಕು, ಮಾಲ್ ಪ್ರಿಪೇರ್ ಮಾಡಬೇಕು. ಇವತ್ತು ಹುಣ್ಣಿಮೆ, ಬೆಳಗ್ಗೆನೇ ಬೇಗ ಪೂಜೆ ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅಪ್ಪ ಬಂದರು, ಹೂವು ತರ್ಬೇಕು ನಿಮ್ಮಪ್ಪ, ಇನ್ನೂ ನನ್ನ ಮನೆ ಬೇರೆ ಒರೆಸಿಲ್ಲ, ಅಡಿಗೆ ಹಾಂ ಕಸ ಗುಡಿಸಿಲ್ಲ, ಮನೆ ಒರೆಸಿಲ್ಲ.
ನಾನೇ ಮಾಡ್ತೀನಿ ಬಿಡಿ. ಕಸ ಗುಡಿಸಿಲ್ಲ. ಕಸ ಗುಡಿಸ್ಕೊಡ್ಲ?
ಬೇಡ ಸುಮ್ಮನಿರಪ್ಪ, ನಾನು ಗುಡ್ಸ್ಕೊತೀನಿ. ಸದ್ಯಕ್ಕೆ ಇಷ್ಟು ಮಾಡ್ಕೊಡ್ತೀನಿ ಅನ್ನೋದೇ ಹೆಚ್ಚು ನನ್ನ ಮಗ. ಕೆಲಸಗಳೆಲ್ಲ ಹಾಕ್ತಾ
ನಾನು ಕಸ ಗುಡಿಸ್ತಾ ಇದ್ರೆ ಏನು, ಬೆಳಗ್ಗೆ ಬೇಗನೆ ದೀಪ ಹಚ್ಬೋದಲ್ಲ.
ಹಾಂ ಕಸ ಗುಡಿಸಿ ಮನೆ ಒರೆಸ್ಬಿಟ್ಟು ಹಚ್ಚಿದ್ರೆ ಒಳ್ಳೇದು. ಪೂಜೆ ಆದಮೇಲೆ ಗುಡಿಸಿ ಒರೆಸ್ಬಾರ್ದು,
ಏಕೆ?
ಒಳ್ಳೇದಲ್ಲ ಅಷ್ಟೇ, ಇನ್ನೇನು ಗೊತ್ತಿಲ್ಲ ನನಗೆ.
ಹಾಗಾಗಿ ಇನ್ನು ಮಾಲ್ಟ್ ಪ್ರಿಪೇರ್ ಮಾಡೋಕ್ಕಿನ್ನ ಕೆಳಗಡೆ ಹೋಗಬೇಕು. ಹೋದರೆ ಆಂಟಿ ಅವ್ರು ಬೇರೆ ನಾಳೆ ಏನೋ ಬರ್ತೀನಿ ರಾಗಿ ಮಾಲ್ಟ್ ಪ್ರಿಪೇರ್ ಮಾಡೋಕ್ಕೆ ಸುಷ್ಮಾ ಅಂತ ಹೇಳ್ತಾಯಿದ್ರು. ಅವರೇನೋ ಸ್ವಲ್ಪ ಕೆಲಸ ಇದೆ ಅಂತ. ಹಾಗಾಗಿ ಮಿಲ್ಕ್ ಮಾಲ್ಟ್ ಆದರೂ ಪ್ರಿಪೇರ್ ಮಾಡ್ಕೊಂಬಿಡೋಣ ಇವತ್ತು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಇನ್ನು ಕೆಳಗಡೆ ಹೋಗಬೇಕು ನಾನು ಮಾಲ್ಟ್ ಪ್ರಿಪೇರ್ ಮಾಡೋಕ್ಕೆ. ಇನ್ನು ಹೋದೆ ಅಂದರೆ ಸುಮಾರು ಟೈಮ್ ತೊಗೊಳುತ್ತೆ. ಅದಕ್ಕೆ ಇವರಿಗೆ ಅಡುಗೆ, ತಿಂಡಿ, ಊಟ ಎಲ್ಲ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಪೂಜೆ ಮಾಡಿ ಹೊರಡೋಣ ಅಂತ. ಚಿಂಟು ಬೇಡ ನೀನು ಕಸ ಗುಡ್ಸೋದು,
ಚೆನ್ನಾಗಿ ಗುಡ್ಸಲ್ವ ನಾನು?
ಚೆನ್ನಾಗಿ ಗುಡ್ಸಲ್ಲ ಇವತ್ತು ಬೇಡ, ಇವತ್ತು ನಾನು ಗುಡಿಸ್ತೀನಿ. ಆಯ್ತಾ ಮಗನೇ, ಅರ್ಥ ಆಯ್ತವ? ಏನಾದ್ರು ಕೆಲಸ ಇದ್ದಾಗ ಹೇಳ್ತೀನಿ ಗುಡ್ಸಕ್ಕೆ ನಿಮ್ಗೇನೆ. ಇವಾಗ ನನ್ನ ಕೆಲಸ ಏನಿಲ್ಲ. ಆಯಿತು, ಈಗ ಉಪ್ಪಿನಕಾಯಿಗೆ ಒಂದು ಕಡೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಉಪ್ಪಿನಕಾಯಿ ರೆಡಿ ಮಾಡಿಬಿಟ್ಟು ನಿಮಗೆ ರೊಟ್ಟಿ ಹಾಕ್ಕೊಟ್ಬಿಟ್ಟು
ರೊಟ್ಟಿ ಸ್ಟ್ಯಾಂಡ್ ತೆಗಿಲ್ಲ,
ಸುಮಾರು ದಿನ ಆದಮೇಲೆ ಇವ್ರ ಅಪ್ಪನ ಸ್ಟೈಲ್ ರೊಟ್ಟಿ ಮಾಡ್ತಾ ಇದ್ದೀವಿ
ರೊಟ್ಟಿ ಸ್ಟ್ಯಾಂಡ್ ತೆಗಿತಾ ಇದ್ದೀನಿ. ತುಂಬ ಅದಕ್ಕೆ ಬೇಜಾರಾಗೋಯ್ತು. ನಾನು ಒಂದ್ಸತಿ ಯೂಸ್ ಮಾಡಿರಲಿಲ್ಲ. ನನ್ನ ಇವಾಗ ಖುಷಿ ಪಡುತ್ತದೆ
ಅಲ್ವಾ? ಒಳಗೆ ಕೂಡಾಕ್ಬಿಟ್ಟಿದ್ವಿ ಅಂತ ಅದಕ್ಕೆ ಬೇಜಾರಾಗಿರುತ್ತೆ. ಇವಾಗ ಹೊರಗೆ ಬರ್ತಾ ಇದೀನಿ ಅಂತ ಖುಷಿ ಪಡುತ್ತೆ.
ನಾನು ಈಗ ನೆನ್ಪು ಮಾಡ್ಕೊಂಡ್ರ ಅಂತ.
ಚೈತುಗೆ ಬೆಟ್ಟ ಮುದ್ದೆ ಮಾಡ್ಕೊಡ್ತಾ ಇದ್ದು ಅವಳು ತಿಂತಾ ಇದ್ದಾಳೆ. ಇಲ್ಲಿ ನಾವು ಮಾಡ್ತಾ ಇದೀವಿ ಉಪ್ಪಿನಕಾಯಿ ಒಂದು ಮಾಡಿಟ್ಬಿಡೋಣ ಅಂತ. ಯಾಕೋ ನಾಳೆ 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 ಅನ್ಕೊಂಡು ಅದು ಇರೋ ಕಡೆನೇ ಹಣ್ಣಾಗ್ಬಿಟ್ಟು ಇನ್ನು ವೇಸ್ಟ್ ಆಗ್ಬಿಡುತ್ತೆ. ಇದ್ದಿದ್ದೇ ಎರಡು ಮಾವಿನಕಾಯಿ ತಂದಿದ್ದು, ಹಾಗಾಗಿ ಅವೆರಡು ಮಾವಿನಕಾಯಿನೇ ಜೊತೆಗೆ ನಿಂಬೆಹಣ್ಣು ಸ್ವಲ್ಪ ಆಯಿತು, ನಿಂಬೆಹಣ್ಣು ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ ಉಪ್ಪಿನಕಾಯಿ ಒಂದು ಕಡೆ ಬೇಯ್ತಾ ಇದೆ.
ಎಲ್ಲಿ ಇವಾಗ ನನಗೆ ಮೊದಲೇ ಹಿಂಗೆ ಅನ್ನಿಸ್ತಿತ್ತು, ನಾನು ಇವಾಗ ಆರಾಮ್ಸೆಗೆ ಮಾಡ್ಬೋದು.
ಈಗ ಎತ್ತಿಡೋದೆಲ್ಲ ತೆಗೆದ್ಮೇಲೆ ಎತ್ತಿಡ್ಬೇಕು ತಾನೆ, ಅದು ಎತ್ತಿಟ್ಟು ಕ್ಲೋಸ್ ಮಾಡ್ಬೇಕನ್ನೋದೆಲ್ಲ ಏನಿಲ್ಲ, ತೆಗಿತಾನೆ ಮಾತ್ರ ಎತ್ತಿಡೋದಿಲ್ಲ ಫ್ರೆಂಡ್ಸ್. ಅಪ್ಪ ಬಂದರು ಅನ್ಸುತ್ತೆ, ಪಟ ಪಟ ಮಾಡೋಣ, ಏನೋ ಬೈತಾರೆ.
ಹೂವು ತಂದ್ರ ಅಂತ ಕೇಳಬೇಕು.
ಹೇಳಿದ್ದೀನಿ, ಗೊತ್ತಿಲ್ಲ. ನಮ್ಮ ಚಿಂಟುಗೆ ಚೈತುಗೆ ಇಬ್ರಿಗೂ ಏನು ಅಂದರೆ ಈ ಥರ ಮಿಷಿನಲ್ಲಿ ರೊಟ್ಟಿ ಮಾಡೋದಂದರೆ ಭಾಳ ಇಷ್ಟ. ಅವರು ನಾ ಮುಂದು ತಾ ಮುಂದು ಅಂತ ಹೇಳಿ ಇಬ್ಬರು ಬರ್ತಾ ಇರ್ತಾರೆ. ಬಟ್ ನಾನೇ ಹೇಳ್ತಾ ಇರ್ತೀನಿ, ನಿಮಗೆ ಪ್ರೆಸ್ ಮಾಡೋಕ್ಕೆ ಬರಲ್ಲ ಬಿಟ್ಟರು ನಾನು ಮಾಡ್ಕೊಳ್ತೀನಿ ಅಂತ. ಯಾಕಂದರೆ ಕೆಲವೊಂದು ಟೈಮಲ್ಲಿ ನಮಗೆ ಅಷ್ಟು ನೀಟಾಗಿ ಅದು ಪ್ರೆಸ್ ಆಗಲ್ಲ. ಸ್ವಲ್ಪ ಇದು ಹೆಂಗೆ ಅಂತಂದರೆ ರೊಟ್ಟಿ ಹಿಟ್ಟು ಏನಿರುತ್ತೆ ಸ್ವಲ್ಪ ಗಟ್ಟಿಯಾಗಿ ಅದನ್ನು ನಾವು ನಾದ್ಕೋಬೇಕಾಗತ್ತೆ. ಇದನ್ನು ಚಪಾತಿ ಹಿಟ್ಟಷ್ಟು ಇದು ಸಾಫ್ಟಾಗಿರಲ್ಲ, ಸ್ವಲ್ಪ ಗಟ್ಟಿಗಿರುತ್ತೆ. ಆ ಥರ ಗಟ್ಟಿಯಾಗಿದ್ರೇ ಏನಿದು ರೊಟ್ಟಿ ಏನಾಗುತ್ತೆ ಉಬ್ಬುದಂಗೆ ಪೂರಿ ಥರ ಬರುತ್ತೆ. ನಾವು ಅದನ್ನು ತವದ ಮೇಲೆ ಸುಡಬೇಕಾದ್ರೆ ಸ್ವಲ್ಪ ಆವಾಗ ಇದನ್ನು ಟೈಟಾಗಿ ಅದನ್ನು ನಾವು ಟ್ವಿಸ್ಟ್ ಮಾಡಬೇಕಾಗತ್ತೆ. ಅದನ್ನು ನಮ್ಮ ಮಕ್ಳಿಗೆ ಇಬ್ರಿಗೂ ನಾವು ಮಾಡ್ಕೊಡ್ತೀವಿ, ನಾವು ಮಾಡ್ಕೊಡ್ತೀವಿ ಅಂತಾರೆ. ಬಟ್ ಬಂದು ಮಾಡಿಕೊಡ್ತಾರೆ ಇಲ್ಲ ಅಂತೇನು ಹೇಳೋಂಗಿಲ್ಲ. ಅದರಲ್ಲಂತೂ ಚಿಂಟು ಆಗ್ಬೋದು, ಚೈತು ಆಗ್ಬೋದು, ಯಾವ ಕೆಲಸನೂ ನನಗೆ ಕಿಚನಲ್ಲಿ ಏನೇ ಮಾಡಬೇಕಾದ್ರೂ ನಾನು ಬರಲ್ಲ ಅನ್ನೋದು ಹೇಳೋದಿಲ್ಲ. ಕೆಲವೊಂದು ಟೈಮಲ್ಲಿ ನಾನೇ ಕರಿಯಲ್ಲ ಅಷ್ಟೇ, ನಾನೇ ಮಾಡ್ಕೊಳ್ತೀನಿ, ನಿಮ್ಮ ಪಾಡು ನೀವು ಕೆಲಸ ನೋಡ್ಕೊಳ್ಳಿ ಅಂತ.
ಈಗಂತೂ ಚಿಂಟು ಹೇಳಂಗೆ ಇಲ್ಲ, ಮನೆ ಕಸ ಏನಾದರೂ ಗುಡಿಸ್ಕೊಡ್ಬೇಕಾ ಅಂತಲೂ ಕೂಡ ಕೇಳ್ತಿರ್ತಾನೆ. ಆ ಪುಟ್ಟು ಕೈಯಲ್ಲಿ ಇಡೀ ಮನೆ ಕಸ ಗುಡಿಸ್ಕೊಡ್ತೀನಿ ನಾನು ಅಂತ ಹೇಳಿ ಗುಡಿಸ್ತಾನೆ. ಒಂಥರ ಖುಷಿ ಆಗುತ್ತೆ ಮಕ್ಕಳುಗಳು ನಮ್ಮ ಒಂದು ಕಷ್ಟನ ಅಥವಾ ನಾವು ಇವಾಗ ಏನು ಮಾಡ್ತಾಯಿದ್ದೀವಿ, ಹೇಗಿದ್ದೀವಿ ಅದನ್ನು ನೋಡ್ಕೊಂಡು ಅವರು ಹೆಲ್ಪ್ ಮಾಡಿಕೊಡ್ಲಾ ಅಥವಾ ನಾನು ಏನಾದರೂ ಕೆಲಸ ಮಾಡಲಾ ಅಂತ ಅವ್ರು ಕೇಳ್ತಾರಲ್ವ, ಮಾಡ್ಕೊಡೋದ್ಕಿಂತ ಒಂದು ಕೇಳೋದಿದೆಯಲ್ಲ, ಅದು ಕೇಳೋದೇ ನಮಗೆ ಭಾಳ ಖುಷಿಯಾಗುತ್ತೆ. ಯಾಕಂದರೆ ನಾನಂತೂ ನಮ್ಮಮ್ಮನಿಗೆ ಈ ಏಜಲ್ಲಿ ಯಾವ ಕೆಲಸನೂ ಕೂಡ ನಾನು ಮಾಡಿಕೊಟ್ಟಿಲ್ಲ. ಫ್ರ್ಯಾಂಕ್ಲಿ ಹೇಳಬೇಕು ಅಂತಂದರೆ ನಮ್ಮಮ್ಮ ಯಾವಾಗಲೂ ಅದನ್ನು ಬೈತಾ ಇರ್ತಾರೆ, ನನ್ನ ಮೊಮ್ಮಕ್ಕಳೇ ಎಷ್ಟೋ ಪರವಾಗಿಲ್ಲ ನಿನಗಿಂತ, ನನ್ನ ಮೊಮ್ಮಕ್ಕಳು ಇಷ್ಟೆಲ್ಲ ಮಾಡ್ತಾರೆ, ನೀನು ಈ ಏಜಲ್ಲಿ ನೀನು ಏನಾದರೂ ಮಾಡ್ತಾಯಿದ್ದ ಅಂತ. ಹೇಳಬೇಕು ಅಂದರೆ ನನಗಿಂತ ನನ್ನ ಮಕ್ಕಳೇ ಜಾಸ್ತಿ ಆ್ಯಕ್ಟಿವ್ ಆಗಿದ್ದಾರೆ ಅನಿಸುತ್ತೆ ಕೆಲಸ ಮಾಡ್ಕೊಡೋದ್ರಲ್ಲಿ, ಜೊತೆಗೆ ನಮ್ಮನ್ನು ಅರ್ಥ ಮಾಡ್ಕೊಳ್ಳೋದ್ರಲ್ಲೂ ಅಂತ ಹೇಳ್ಬೋದು. ಈಗ ಇಲ್ಲಿ ತಿಂಡಿ ಎಲ್ಲ ಆಯಿತು. ನಮಗೆ ಚಟ್ನಿ ಜೊತೆಗೆ ರೊಟ್ಟಿ, ಚೈತುಗೆ ಮೆಂತ್ಯ ಮುದ್ದೆ ಎಲ್ಲ ಆಯಿತು. ಅದೇ ನಾನು ಆಲ್ರೆಡಿ ಹೇಳ್ದಾಗೆ ಮಾವಿನಕಾಯ್ದು ಏನದು ಉಪ್ಪಿನಕಾಯಿ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೆ. ಅದನ್ನು ಒಂದು ಕಡೆ ಬೇಯೋದಕ್ಕಿಟ್ಟು ಸುಮಾರು ಹೊತ್ತು ಬಿಟ್ಬಿಟ್ಟಿದ್ದೀನಿ ನಾನು ಅದನ್ನು. ಓಕೆ, ಕ್ಯಾಪು ಕೂಡ ಓಪನ್ ಮಾಡೋಕ್ಕೆ ಹೋಗಿಲ್ಲ ಈ ಒಂದು ಕೆಲಸದ ಬ್ಯುಸಿಯಲ್ಲಿ. ಇವಾಗ ಬಟರ್ ಫ್ರೂಟ್ ಜ್ಯೂಸು ಕೂಡ ಮಾಡ್ತಾಯಿದ್ನ, ಮಕ್ಳಿಗೆಲ್ಲರಿಗೂ ಕೂಡ ಕೊಡೋಣ ಅಂತ ಇದು ಊರಿಂದ ತಂದಿದ್ದು. ಸುಮಾರು ತೊಗೊಂಬಂದಿದ್ವಿ, ಅಮ್ಮನಿಗೂ ಎಲ್ಲ ಕೊಟ್ಟಿದ್ವಿ. ಅದೇನಾಗುತ್ತೆ, ಒಂದಿನ ಮಾಡ್ತೀನಿ ಒಂದಿನ ಮಾಡಲ್ಲ, ಆ ಥರ ಆಗೋಗ್ಬಿಟ್ಟು ಎಲ್ಲ ಹಣ್ಣಾಗೋಗ್ಬಿಟ್ಟಿದ್ವು. ಅದಕ್ಕೆ ಎಲ್ಲನೂ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಓಕೆ ಫ್ರೀ ಆದಾಗ ಆದಾಗ ಡೈಲಿ ಒಂದೊಂದಾದ್ರೂ ಕೂಡ ಮಾಡಿ ಜ್ಯೂಸ್ ಮಾಡಿ ಕುಡಿಯೋಣ ಅಂತ. ಇದಂತೂ ತುಂಬ ಒಳ್ಳೆಯದು ಮಕ್ಳಿಗೆಲ್ಲರಿಗೂ ಕೂಡ, ದೊಡ್ಡವ್ರಿಗೂ ಅಷ್ಟೇ. ಶುಗರ್ ಇರೋರಿಗೆ ಆದಷ್ಟು ಶುಗರ್ ಎಲ್ಲನೂ ಇಲ್ಲದೇ ಹಾಕ್ತೇನೆ, ಬರೀ ಹಾಲಲ್ಲೇ ರುಬ್ಬಿಟ್ಟು ಹಾಗೆ ಕುಡಿಬೋದು. ಬಟ್ ಮಕ್ಕಳೆಲ್ಲ ಇದನ್ನು ಕುಡಿಯಲ್ಲ ಅನ್ನೋ ಒಂದು ಕಾರಣಕ್ಕೆ ನಾನು ಸ್ವಲ್ಪ ಜಾಗ್ರಿ ಅಥವಾ ಒಂದೊಂದ್ಸರಿ ಶುಗರು ಕೂಡ ಆ್ಯಡ್ ಮಾಡಿಬಿಟ್ಟು ಹಾಲು ಹಾಕಿ ಜ್ಯೂಸ್ ಮಾಡ್ತೀನಿ.
ಮೀಸೆ ಬಂತು.
ಓ ಬಂತು ಬಿಡಪ್ಪ. ಟೈಮ್ ಇವಾಗ 11:10 ಆಯಿತು. 11:10ಗೆ ಒಂದು ಬಟರ್ ಫ್ರೂಟ್ ಜ್ಯೂಸ್ ಕುಡಿತಾ ಇರೋದು ಅವನಲ್ಲೇ. ಇನ್ನು ಮನೆಯೆಲ್ಲ ಒರೆಸಿ, ಮನೆ ಒರೆಸ್ಬಿಟ್ಟು ಆಮೇಲೆ ನಾವು ಉಳಿದಿದ್ದ ಕೆಲಸ ಮಾಡುವಂಥದ್ದು. ಅಡುಗೆ ಆಗಬೇಕು. ಜಸ್ಟು ಕಾಳು, ಮೊಳಕೆ ಕಾಳು, ಹುರುಳಿಕಾಳು, ಮೊಳಕೆ ಕಾಳು, ಸೊಪ್ಪು ಬೇಯಿಸಿಟ್ಟಿದ್ದೀನಿ. ಇವಾಗ ಹೋಗ್ಬಿಟ್ಟು ಬಸ್ಸಾರು ಮಾಡಿಬಿಟ್ಟು ಮುದ್ದೆ ಮಾಡಿಟ್ಟು, ಚೈತುಗೆ ಸೀಗಡಿ ಸಾಂಬಾರು ಹಾಗೆ ಇದೆ. ನಿನ್ನೆ ಮಧ್ಯಾಹ್ನ ಒಂದೇ ಟೈಮ್ ತಿಂದಿರೋದವಳು. ನಿನ್ನೆ ರಾತ್ರಿ ಬಿರಿಯಾನಿ ಚೆನ್ನಾಗಿ ತಿಂದಳು, ಹಾಗಾಗಿ ಇಲ್ಲ ಸೀಗಡಿ ಸಾರು ಇವಾಗ ಮಧ್ಯಾಹ್ನಕ್ಕೆ ಸೀಗಡಿ ಸಾರು ತಿನ್ನು, ರಾತ್ರಿಗೆ ಇದು ಮಾಡಂತೆ ಕುಸುಲಕ್ಕಿ ಅನ್ನ ತಿನ್ನು.
ಕುಸ್ಲಕ್ಕಿ ಅನ್ನ ಬೇಡ, ಅದೇ ತಿಂತೆ. ಬೇಡ, ಸಿಗಡಿ ಸಾರು ಓಕೆ, ಅದು ತಿನ್ಬೋದು.
ನೋಡಿ, ನಾನು ಏನು ಹೇಳಿದೆ ನನಗೆ ಉಲ್ಟಾ ಹೇಳ್ತಾಳೆ.
ಬೇಡ ಬೇಡ, ಎರಡು ಟೈಮ್ ಸಿಗಡಿ ಸಾರ ತಿನ್ಕೊಳ್ಳಿ.
ಜ್ಯೂಸ್ ಹೆಂಗಿತ್ತು ಮಗ?
ಸೂಪರಾಗಿತ್ತು. ಮೀಸೆ ಹೊಟ್ಟೋಯ್ತಾಗಲೇ ಬಾಯಿ ಒರೆಸ್ಕೊಂಡಿದ್ದೆ.
ನನ್ನ ಮಗಂಗಾಲೆ ಮೀಸೆ ಬರ್ತಾ ಇದೆಯಂತೆ, ಫಂಕ್ಷನ್ ಮಾಡಬೇಕಂತೆ ನಾನೀಗ. ಅಮ್ಮ ಮೀಸೆ ಬಂದಿದೆ ಅಮ್ಮ ನನಗೆ ಈಗ. 4ನೇ ಕ್ಲಾಸ್ಗೆ ಎಲ್ಲಾದರೂ ಮೀಸೆ ಬರೋದು ನೋಡಿದ್ದೀರಾ ಫ್ರೆಂಡ್ಸ್? ನೋಡಿ.
ಬಟ್ ನಂಗೆ ಚಿಕ್ಕ ಚಿಕ್ಕದಾಗಿ ಇಲ್ಲಿ ಬಂದಿದೆ.
ಇದಕ್ಕೆ ಮಂತ್ರಾಲಯಕ್ಕೆ ಹೋದಾಗ ಅದು ಯಾವುದೋ ಫಂಕ್ಷನ್ ಮಾಡಿದ್ರಲ್ಲ, ಈ ಚಿಂಟುದು ಒಂದು ಪೋಸ್ಟ್ ಹಾಕ್ಬಿಟ್ಟು ಮೀಸೆ ಅಂಟ್ಸೋದು, ಮೀಸೆ ಫಂಕ್ಷನ್.
ಮೀಸೆ ಅಂಟಿಸ್ಬಿಟ್ಟು ಮೀಸೆ ಫಂಕ್ಷನ್ ಅಂತ ಮಾಡ್ಬೇಕು ಈಗ ನಾವು.
ಯಾವ್ದೋ ಮೂವಿನೂ ಮೀಸೆ ಅಂತ ಇದೆ, ಯಾವ್ದೋ ಮೂವಿ ಮೀಸೆ.
ಅಲ್ಲ, 4ನೇ ಕ್ಲಾಸ್ಗೆ ಮೀಸೆ ಬರ್ತದೆ ಅಂತನಲ್ಲ, ಏನು ಹೇಳೋಣ ನಾವು? ನಾನು ಹೇಳಿದ್ದು ಮೀಸೆ ಗಡ್ಡ ಬಂದಮೇಲೆ ನಿನಗೆ ಫಂಕ್ಷನ್ ಮಾಡ್ತೀನಿ ಅಂತ.
ಗಡ್ಡ
ಗಡ್ಡ ಆಲ್ರೆಡಿ ಇಲ್ಲಿ ಸ್ಟಾರ್ಟ್ ಆಗಿದೆ.
ಗದ್ದ ಅಲ್ಲ, ಗಡ್ಡ.
ಗಡ್ಡನಾ? ಅದು ಗಡ್ಡ ಒಳಗಡೆ ಹೋಗಿರುತ್ತೆ, ಚೂರು ಲೇಟಾಗಿ ಬರುತ್ತೆ.
ಅದೇ ಬಂದ್ಮೇಲೆ ಫಂಕ್ಷನ್.
ಹೋಗಿದೆ ಅಮ್ಮ. ನನ್ಗೆ ಯಾಕೆ ಫೇಸ್ ಇಲ್ಲ ಯಾಕೆ ಹೇಳಿ? ನಂಗೆ ಗಡ್ಡ ಕೆಳಗಡೆ ಇದ್ದಿದ್ರೆ ಚೆನ್ನಾಗಿ ಫೇಸ್ ಬಂದಿರೋ ನೋಡಿ. ಗದ್ದ ಹಿಂಗೆ ಮೇಲೆ ಹೊರಟೋಗ್ಬಿಟ್ಟಿದ್ದಾರೆ, ಸರ್ಕಲ್ ಫೇಸು.
ಇದು ನೋಡಕ್ಕಾಗ್ತಿಲ್ಲ. ಇನ್ನೊಂದ್ಸತಿ ಮಾಡೋದನ್ನ.
ಕೆಟ್ಟದಾಗಿದೆಯಾ? ಅದು ನೋಡೋಕ್ಕೆ ಆಗ್ತಿಲ್ಲ ನನಗೆ.
ಆಮ ಹಿಂಗೆ ಗದ್ದ ಕೆಳಗಡೆ ಇದ್ದಿದ್ರೆ ಒಂದು ಚೆನ್ನಾಗಿ ಬಂದಿರೋದು ಓವಲ್ ಫೇಸು. ಇದು ಹಿಂಗೆ ಮೇಲೆ ಹೋಗಿ ಮೇಲೆ ಹೋಗಿ ಮೇಲೆ ಹೋಗಿ ಸರ್ಕಲ್ ಫೇಸು.
ಅದಕ್ಕೆ ರೌಂಡ್ ಫೇಸ್ ನಮ್ಮ ಚಿಂಟುದು ರೌಂಡ್, ನಮ್ಮ ಚಿಂಟುಗೆ ಇದೇ ಇಲ್ಲ, ಗಲ್ಲ ಇಲ್ಲ, ಗದ್ದ ಗದ್ದ. ಸದ್ಯದಲ್ಲೇ ನಮ್ಮ ಚಿಂಟು ಒಂದು ಫಂಕ್ಷನ್ ಮಾಡೋವರೆಗೂ ನನಗಂತೂ ಬಿಡೋದಿಲ್ಲ ಅನ್ನೋ ರೀತಿ ಆಗೋಗ್ಬಿಡುತ್ತೆ. ಈಗ ನೀವು ನೋಡ್ತಾ ಇರ್ಬೋದು ಇಲ್ಲಿ ಮಾವಿನಕಾಯಿ ನಿಂಬೆಹಣ್ಣೆಲ್ಲ ಬೇಯಿಸಿಟ್ಟಿದ್ದು ಯಾವ ರೀತಿ ಆಗೋಗ್ಬಿಟ್ಟಿದೆ ಅಂತ. ತುಂಬಾ ಸ್ಮ್ಯಾಶ್ ಅನ್ನೋ ಥರ ಆಗೋಗ್ಬಿಟ್ಟಿತ್ತು. ಅದಕ್ಕಿಂತ ನಾನು ಮಸಾಲ ಹಾಕಿದರೂ ಕೂಡ ನಾನು ಸ್ವಲ್ಪ ಬಿಸಿ ಮಾಡಿದ್ರು ಒಂಥರ ಹೆಂಗೆ ಅಂದರೆ ಈ ತೊಕ್ಕು ಬರುತ್ತೆ ನೋಡಿ, ಆ ಥರ ಆಗೋಗ್ಬಿಡುತ್ತೆ. ಜೊತೆಗೆ ಇನ್ನೊಂದು ಏನಂದರೆ ನಾನು ಇಲ್ಲೆಲ್ಲ ಮಿಕ್ಸ್ ಮಾಡಿ ಮಾಡಿರೋದ್ರಿಂದ ಆ ನಿಂಬೆಹಣ್ಣು ಅದೆಲ್ಲ ಸ್ವಲ್ಪ ಕಹಿ ಅನಿಸುತ್ತೆ ತೊಕ್ಕು ಥರ ಆದರೂ ಕೂಡ ಅಂದ್ಬಿಟ್ಟು ನಂಗೆ ಅದು ಇಷ್ಟನೇ ಆಗಲಿಲ್ಲ. ಅಷ್ಟನ್ನು ಕೂಡ ಸುಮ್ಮನೆ ಮಾಡಿ ವ್ಯರ್ಥ ಅನ್ನೋ ಥರ ಆಚೆ ಬಿಸಾಕಿದ್ದಾಯಿತು. ಬೇಜಾರಾಗೋಯ್ತು. ನಾನು ಎಷ್ಟು ಚೆನ್ನಾಗಿ ಮಾಡ್ತೀನಿ ಎಲ್ಲನೂ ಕೂಡ, ಕೆಲವೊಂದು ಟೈಮಲ್ಲಿ ಏನಂದರೆ ಎಲ್ಲ ಒಂದೇ ಟೈಮ್ ಮಾಡೋಕ್ಕೆ ಅಂತ ಹೋದಾಗ ಹಿಂಗೆ ಎಡವಟ್ಟು ಮಾಡ್ಕೊತೀನಿ. ಬಟ್ ಒಂದೊಂದೇ ಮಾಡಬೇಕು ಅಂತ ಕರೆಕ್ಟಾಗಿ ಮಾಡ್ತೀನಿ. ತುಂಬ ಬೆಂದೋಗ್ಬಿಟ್ಟಿತ್ತು. ಮಸಾಲೆ ಹಾಕಿದೆ, ಬಟ್ ನಂಗೆ ಅದು ಯಾಕೋ ಇಷ್ಟ ಆಗಲಿಲ್ಲ, ಅದು ಟೇಸ್ಟ್ ಅಷ್ಟು ಚೆನ್ನಾಗಿರಲಿಲ್ಲ, ಹಂಗಾಗಿ ಆಚೆ ಹಾಕಿದ್ದಾಯಿತು. ಆನಂತರ ಈಗ ಇಲ್ಲಿ ಮೊಳಕೆ ಕಾಳಿಂದ ಹುರುಳಿಕಾಳು ಮೊಳಕೆ ಕಟ್ಟಿದ ಕಾಳು ಜೊತೆಗೆ ಸೊಪ್ಪು. ನನಗೆ ಕಾಳು ಮೊಳಕೆ ಕಟ್ಟಿದ ಕಾಳುಗಳೇನಾದರೂ ಇದ್ದರೆ ಸೊಪ್ಪು ಸ್ವಲ್ಪ ಹಾಕೋಬೇಕು, ಅದು ತುಂಬ ಇಷ್ಟ ಆಗುತ್ತೆ. ಜೊತೆಗೆ ಇನ್ನೊಂದೇನೆಂದರೆ ಈ ಥರ ಕಾಳು ಸಾಂಬಾರೆಲ್ಲ ಬಸ್ಸಾರು ತುಂಬ ಚೆನ್ನಾಗಾಗತ್ತೆ. ಬಟ್ ನಮ್ಮ ಮನೇಲಿ ಏನಂದರೆ ಮಕ್ಕಳಿಗೆ ಉಪ್ಸಾರು ಅಂದರೆ ತುಂಬ ಇಷ್ಟ. ನಮ್ಮ ಮನೆಯವ್ರಿಗೆ ಈ ಥರ ಮೊಳಕೆ ಕಾಳಿಂದ ಉಪ್ಸಾರೆಲ್ಲ ಅವ್ರಿಗೆ ಇಷ್ಟ ಆಗಲ್ಲ. ಅವ್ರಿಗೇನಾದರೂ ಹಸಿ ಅವರೆಕಾಯಿ, ಕೀರೆ ಸೊಪ್ಪು, ಆಮೇಲೆ ನುಗ್ಗೆ ಸೊಪ್ಪು ಈ ಥರದ್ದೆಲ್ಲ ಹಾಕಿ ನಾವು ಉಪ್ಸಾರು ಮಾಡ್ತೀವಲ್ಲ, ಅದಿಷ್ಟ ಆಗುತ್ತೆ. ಇನ್ನು ನಾರ್ಮಲ್ ನಾವು ಕೀರೆ ಸೊಪ್ಪು ಹಾಕಿ ಕಾಳೇನಾದರೂ ಹಾಕ್ಬಿಟ್ಟು ಅಥವಾ ಬೇಳೆ ಹಾಕಿ ಉಪ್ಸಾರೆಲ್ಲ ಮಾಡಿದ್ರೆ ಅವ್ರಿಗೆ ಅಷ್ಟು ಇಷ್ಟ ಆಗಲ್ಲ. ಅವ್ರಿಗೇನಿದ್ರು ಬಸ್ಸಾರೇ ತುಂಬ ಇಷ್ಟ ಆಗುತ್ತೆ. ಬಟ್ ಮಕ್ಳಿಗೆ ಮಾತ್ರ ಅಮ್ಮ ಪ್ಲೀಸ್ ಉಪ್ಸಾರು ಮಾಡಿ ಅಂತ. ನನಗೇನಂತ ಅಂದರೆ ಬಸ್ಸಾರು ಮಾಡಿ ಇಟ್ಬಿಟ್ರೆ ಇನ್ನು ಖಾರ ಬೇರೆ ಸಪ್ರೇಟ್ ಅದನ್ನು ರುಬ್ಬಿ ಎತ್ತಿಡೋ ಅಂಥದ್ದು. ಮತ್ತು ಇದೆಲ್ಲ ಏನಂದರೆ ಉಪ್ಸಾರು ಸ್ವಲ್ಪ ಕ್ವಾಂಟಿಟಿ ಮಾಡ್ಕೋಬೇಕು. ಉಪ್ಸಾರಾದರೆ ಅದು ಒನ್ ಟೈಮ್ ಅಥವಾ ಎರಡು ಟೈಮ್ಗೆ ಖಾಲಿಯಾಗೋ ಥರ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಅದು ಸ್ವಲ್ಪ ಜಾಸ್ತಿ ಆಗೋದ್ರೆ ಅಷ್ಟು ಚೆನ್ನಾಗಿರೋದಿಲ್ಲ. ಮತ್ತು ಕಾಳಲ್ಲೂ ಅಷ್ಟೇ, ಕಾಳಿನ ಉಪ್ಸಾರಿಗಿಂತ ಹಸಿ ಅವರೆಕಾಯಿ ಇಲ್ಲ ಬೇಳೆ ಈ ಥರದ್ರಲ್ಲಿ ಉಪ್ಸಾರುಗಳು ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ನಾನೇನು ಮೊಳಕೆ ಕಟ್ಟಿದ ಕಾಳಲ್ಲಿ ಏನು ಮಾಡೋಕ್ಕೋಗಿಲ್ಲ, ಬಸ್ಸಾರೇ ಮಾಡಿಟ್ಬಿಟ್ಟೆ. ಮಾಡಿದ ತಕ್ಷಣ ಹಾಗೆ ಒಂದು ಕಿಚನ್ ಕ್ಲೀನಿಂಗ್ ಕೆಲಸ ಆಗ್ತಾ ಇರುತ್ತೆ. ನಂಗೆ ಅದೇನೋ ಅಲ್ಲಿ ಕೆಲಸ ಆಗ್ತಿದ್ದಂಗೆ ಅಲ್ಲಲ್ಲೇ ಮಾಡ್ಬಿಡೋಣ, ಇನ್ನೇನಾದರೂ ಪೆಂಡಿಂಗ್ ಬಿಟ್ಟರೆ ಮತ್ತೆ ಇನ್ನು ಯಾವಾಗ ಮುಗಿಸ್ತೀನೋ ಕೆಲಸನ ಅಂಥೇಳಿ ಅಲ್ಲಲ್ಲೇ ಎಲ್ಲ ಕೆಲಸನೂ ಮುಗಿಸ್ಕೊಳ್ತಾ ಇರ್ತೀನಿ. ಇಷ್ಟೆಲ್ಲ ಕೆಲಸಗಳ ಮಧ್ಯದಲ್ಲಿ ನನ್ನ ಸ್ಕಿನ್ ಕೇರ್ ಮಾತ್ರ ಕಂಪಲ್ಸರಿ ಇರುತ್ತೆ. ಡೈಲಿ ಮಿಸ್ ಮಾಡದೆ ಸ್ವಲ್ಪ ಅರಿಶಿನ ಜೊತೆ ಹಾಲಿನ ಕೆನೆ ಇದನ್ನು ಮಾತ್ರ ಚೆನ್ನಾಗಿ ಒಂದು ಫೇಸ್ಗೆ ಒಂದು ಮಸಾಜ್ ಅನ್ನೋ ಥರ ಕೊಡ್ತೀನಿ. ಯಾಕಂದರೆ ನಂದು ಮೊದಲೇ dry skin and dry skin ಆಗಿರೋದ್ರಿಂದ ತುಂಬಾ ಡ್ರೈ ಡ್ರೈ ಥರ ಫೇಸ್ ಆಗ್ತಾ ಇರುತ್ತೆ. ನೀವೆಲ್ಲ ಹೇಳ್ತಾ ಇರ್ತೀರ ತುಂಬ ಒಂದು ಸ್ಕಿನ್ನು ಶೈನಿಂಗ್ ಥರ ಇರುತ್ತೆ ನಿಮ್ಮದು ಅಂತ. ಏಕೆಂದರೆ ರಾತ್ರಿ ಹೊತ್ತು ತೆಂಗಿನೆಣ್ಣೆ ಹಚ್ಚೋದ್ರಿಂದ, ಅದು ಹೋಮ್ ಮೇಡ್ ನಾನು ಮನೇಲೇ ಮಾಡ್ಕೊಳ್ತೀನಿ. ಕೆಲವೊಂದು ಟೈಮಲ್ಲಿ ಮಾತ್ರ ಮನೇಲಿ ಮಾಡ್ಕೊಳಕ್ಕಾಗಿಲ್ಲ ಅಂದಾಗ ಪ್ಯಾರಾಚೂಟ್ ಕೊಕೊನಟ್ ಆಯಿಲ್ನೇ ಯೂಸ್ ಮಾಡ್ತೀನಿ. ಇಲ್ಲಾಂತಂದರೆ ಫೇಸಿಗೆಲ್ಲ ಅಪ್ಲೈ ಮಾಡೋದಕ್ಕೆ ಅಂತಲೇ ನಾನು ತೆಂಗಿನಕಾಯಿ ಹಾಲು ತೆಗೆದು ಎಣ್ಣೆ ಮಾಡಿ ಇಟ್ಕೊಂಡಿರೋವಂಥದ್ದಿರುತ್ತೆ. ಸ್ವಲ್ಪ ಕ್ವಾಂಟಿಟಿಯಲ್ಲಿ ವಾರಕ್ಕೊಂದು ಸರಿ ಮಾಡ್ಕೊಳ್ತಾ ಇರ್ತೀನಿ ಅದನ್ನು. ಜಸ್ಟ್ ಅದನ್ನು ಮಾತ್ರ ಫೇಸಿಗೆ ಹಚ್ಚುವಂಥದ್ದು. ಇವಾಗ ನಾವು ಮೇಕಪ್ ಎಲ್ಲ ಮಾಡ್ಕೊಂಡಾಗ ಆ ಒಂದು ಫೌಂಡೇಶನ್ನು ಅಥವಾ ಕಣ್ಕಪ್ಪು ಎಲ್ಲ ರಿಮೂವ್ ಮಾಡಬೇಕು, ಐಲೈನರ್ ಎಲ್ಲ ಅಂದಾಗ ನಾನು ಹೋಮ್ ಮೇಡ್ ಕೊಕೊನಟ್ ಆಯಿಲ್ನೇ ಯೂಸ್ ಮಾಡೋ ಅಂಥದ್ದು. ಅಂದರೆ ಅದೆಲ್ಲ ತುಂಬ ಚೆನ್ನಾಗಿ ಗ್ಲೋನೆಸ್ ಕೊಡುತ್ತೆ ಅಂತ ಅಷ್ಟೇ, ಇನ್ನೇನಕ್ಕೂ ಅಲ್ಲ. ಹಾಗೆ ಹಾಲಿನ ಕೆನೆ ತುಂಬ ಚೆನ್ನಾಗಿ ಸ್ಕಿನ್ಗೆ ಗ್ಲೋ ಕೊಡುತ್ತೆ. ಜೊತೆಗೆ ಒಂದು ಸ್ಕಿನ್ನನ್ನು ಅಷ್ಟೇ ತುಂಬ ಚೆನ್ನಾಗಿ ಶೈನಿಯಾಗಿ ತುಂಬ ಚೆನ್ನಾಗಿಟ್ಟಿರುತ್ತೆ ಇದು. ಇದ್ರ ಜೊತೆಗೆ ಸ್ವಲ್ಪ ಬೇವಿನ ಸೊಪ್ಪಿನ ಪುಡಿನೂ ಕೂಡ ನೀವು ಸೇರಿಸ್ಕೋಬೇಕು. ಮುಖದಲ್ಲಿ ಏನಾದರೂ ತುಂಬ ಗುಳ್ಳೆ ಗುಳ್ಳೆ ಥರ ಏನಾದರೂ ಇದೆ ಅಂತಂದರೆ ಬೇವಿನ ಸೊಪ್ಪನ್ನು ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿ ಇಟ್ಕೊಂಡು ಹಾಲಿನ ಕೆನೆ, ಅರಿಶಿನ, ಬೇವಿನ ಸೊಪ್ಪಿನ ಪುಡಿ ಇದಿಷ್ಟನ್ನು ಕೂಡ ಡೈಲಿ ಫೇಸ್ಗೆ ಅಪ್ಲೈ ಮಾಡಿ ಮಾಡಿ ನೀವು ಕಡಲೆ ಹಿಟ್ಟಲ್ಲಿ ಫಸ್ಟು ವಾಶ್ ಮಾಡಿ ಆನಂತರ ಸೋಪಾಗಿ ವಾಶ್ ಮಾಡೋದ್ರಿಂದ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ. ಸಣ್ಣ ಪುಟ್ಟ ಒಂದು ಮನೆಯಲ್ಲಿ ಮಾಡ್ಕೊಳ್ಳುವಂತಹ ಮೇಂಟೆನೆನ್ಸಲ್ಲೇ ನಮ್ಮ ಸ್ಕಿನ್ನ ತುಂಬ ಚೆನ್ನಾಗಿ ಕೇರ್ ಮಾಡ್ಬೋದು. ಹೀಗೆ ಫೇಸ್ ಪ್ಯಾಕ್ ಹಾಕ್ಕೊಂಡು ಮನೆಯೆಲ್ಲನೂ ಕೂಡ ನೀಟಾಗಿ ಎಲ್ಲ ಒರೆಸ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಅಡುಗೆ ಮನೆ, ಹಾಲು, ಹಾಗೆ ರೂಮ್ಸ್ ಎಲ್ಲ ಕಂಪ್ಲೀಟ್ ನನ್ನ ಕ್ಲೀನಿಂಗ್ ಕೆಲಸ ಮುಗೀತು. ಆನಂತರ ನಾನು ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ಫ್ರೆಶ್ ಅಪ್ ಆಗಿ ಬಂದಿದ್ದು. ಅಷ್ಟರಲ್ಲಿ ನಮ್ಮ ಚಿಂಟು ನಾನೇ ಪೂಜೆ ಮಾಡ್ತೀನಮ್ಮ ಅಂತ ಹೇಳಿ ಅವನೇ ಪೂಜೆ ಮಾಡೋದಕ್ಕೆ ಶುರು ಮಾಡ್ತಾ. ಹೆಂಗೆ ಅಂತಂದರೆ ನಮ್ಮ ಚಿಂಟುಗೆ ಇವಾಗ ಬಹಳ ದೇವ್ರ ಮೇಲೆ ಭಕ್ತಿ ಜಾಸ್ತಿ ಬಂದುಬಿಡುತ್ತೆ, ಏನು ಅಂತ ಗೊತ್ತಿಲ್ಲ. ಯಾವಾಗ ನೋಡಿದ್ರು ನಾನು ಫಸ್ಟ್ ಪೂಜೆ ಮಾಡ್ತೀನಿ ಅಂತ ಹೇಳಿ ಮಾಡೋಕ್ಕೆ ಹೋಗ್ತಾನೆ. ಹಾಗಾಗಿ ಓಕೆ ನೀನೇ ಮಾಡಪ್ಪ, ನಿಂಗೆ ಹೆಂಗೆ ಅನಿಸುತ್ತೆ ಹಂಗೆ ಮಾಡು ಅಂತ ಹೇಳಿ ಇವಾಗ ನಾವು ಅವನಿಗೆ ಬಿಟ್ಬಿಟ್ಟಿದ್ದೀವಿ. ಎಷ್ಟು ದಿನ ಅವನಿಗೆ ನಾನು ಮಾಡ್ಬೇಕು ನಾನು ಮಾಡ್ಬೇಕು ಅನ್ಸುತ್ತೋ ಮಾಡಲಿ ಅಂತ. ಯಾಕಂದ್ರೆ ಮೊದಲೆಲ್ಲ ನಾವು ಹೇಳಿ ಹೇಳಿ ದೇವ್ರಿಗೆ ನಮಸ್ಕಾರ ಮಾಡಿಸ್ಬೇಕಿತ್ತು, ಅವ್ನು ನಮಸ್ಕಾರ ಮಾಡು ಅಂದ್ರೆ ಅವ್ನು ಮಾಡ್ತಾ ಇರಲಿಲ್ಲ. ಬಟ್ ಈಗ ಅವನೇ ನಾನೇ ಮಾಡ್ತೀನಿ ಅಂತಿರ್ತಾನಲ್ಲ, ಓಕೆ ಮಾಡಲಿ ಅಂತ ಹೇಳಿ ಸುಮ್ಮನೆ ಆಗ್ತೀನಿ. ಆನಂತರ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದು ಈಗ ಮಿಲ್ಕ್ ಮಾಲ್ಟಿಗೆ ನಾನು ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಆಂಟಿನೂ ಕೂಡ ಅವ್ರನ್ನೂ ಕೂಡ ಬರೋದಕ್ಕೆ ಹೇಳಿದ್ದೆ ನಾನು. ಅಂದರೆ ರಾಗಿ ಮಾಲ್ಟು ಪ್ರಿಪೇರ್ ಮಾಡೋದಕ್ಕೆ. ಅವರು ಸ್ವಲ್ಪ ಲೇಟ್ ಆಗುತ್ತೆ, ಎಲ್ಲ ಹೊರಗಡೆ ಹೋಗಿದ್ದೀನಿ ಸುಷ್ಮಾ, ಮುಗಿಸ್ಕೊಂಡು ಬರ್ತೀನಿ, ಎಷ್ಟೊತ್ತೇ ಆದರೂ ನಾನು ಇವತ್ತು ಮಾಡ್ಕೊಡ್ತೀನಿ, ನೀ ಏನು ಟೆನ್ಷನ್ ತೊಗೋಬೇಡ ಅಂತ ಅಂದಿದ್ರು. ಪಾಪ ಅದೊಂದು ವಿಚಾರ ನನಗೆ ನಿಜ ಹೇಳ್ತೀನಿ, ನಿಜವಾಗ್ಲೂ ಒಳ್ಳೆ ಹೆಲ್ಪರ್ ಆಂಟಿ ಸಿಕ್ಕಿದ್ದಾರೆ. ಎಷ್ಟೊತ್ತೇ ಆದರೂ ಕೂಡ ನಾನು ಏನಾದರೂ ಈ ಥರ ಆರ್ಡ್ರ್ ಇದೆ ಹಿಂಗೆ ಅಂತಂದರೆ, ಓಕೆ ಸುಷ್ಮಾ ನೀನು ಆರಾಮ್ಸೆ ಇರು, ನಾನು ಬರ್ತೀನಿ ಮಾಡ್ಕೊಡ್ತೀನಿ ಅಂತ ರಾತ್ರಿ 11 ಗಂಟೆ ಆಗಲಿ 12 ಗಂಟೆ ಆಗಲಿ ಬಂದು ಮಾಡಿ ಕೊಟ್ಟು ಹೋಗ್ತಾರೆ. ಈಗ ಒಂದೇನಂತಂದರೆ ನಮ್ಮದು ನಂದಿನಿ ಶಾಪ್ ಇರೋದ್ರಿಂದ ನಾನು ನಮ್ಮ ಮಾಲ್ಟನ್ನ ನಮ್ಮ ಶಾಪಲ್ಲೂ ಕೂಡ ನಾವು ಇಡೋದ್ರಿಂದ ಸ್ವಲ್ಪ ಬೇಗ ಖಾಲಿ ಆಗ್ತಾ ಇರುತ್ತೆ. ಓಕೆ ಫ್ರೆಂಡ್ಸ್, ಆಗ್ತಾ ಇದೆ ಕೆಲಸ, ಇನ್ನೂ ನಡೀತಾ ಇದೆ. ಆಂಟಿ ಇದ್ದಾರೆ ಪಾಪ ಮಾಡ್ಕೊಡ್ತಿದ್ದಾರೆ. ಟೈಮ್ 11 ಗಂಟೆ ಆದರೂ ಇನ್ನೂ ಮುಗ್ದಿಲ್ಲ. ಬರ ಮಗ, ಏನು ಮಾಡ್ತಾವ್ರೆ ಆಂಟಿ? ನೋಡಲ್ಲ ಮಗ, ಮಾತಾಡ್ಸಲ್ಲ ಮಗನೇ.
ಮಾತಾಡ್ತೀನಿ, ಹೋಗಿ ಮಲ್ಕೊಂತೀನಿ ಮಮ್ಮಿ.
ಬನ್ನಿ ಆಯಿತು ಮಲ್ಗೋರಂತೆ, 2 ನಿಮಿಷ. ಅವ್ನಿಗೇನಾದ್ರೂ ಕೆಲಸ ಕೊಟ್ಬಿಡ್ತೀನಿ ಅಂತ ಕೊಡಲ್ಲ ಬರ.
ಅಮ್ಮ, ಅಪ್ಪನ ಹೇಳಿದ್ರು.
ಬಾರು ಆಯಿತು. ಅವರಪ್ಪನ ಮೇಲೆ ನಾನು ಟೂ ಬಿಟ್ಟಿದ್ದೀನಿ, ನಾನು ಮಾತಾಡ್ತಾ ಇಲ್ಲ. ಬಾರು ಇಲ್ಲಿ.
ಒಂದು ನಾನು ಹೋಗಿ ನಿದ್ದೆ ಮಾಡ್ತೀನಿ.
ಹಂಗೆ ಹೋಯ್ತವನೇನೋ ಕಿವಿಲಿ ಹೇಳ್ಬಿಟ್ಟು ಹಾಗೆ ಓಡು. ಅವರಪ್ಪ ಮನೆಗೆ ಬರಬಾರ್ದಂತೆ, ಬಾಗ್ಲು ಹಾಕೊಂಡು ಇಲ್ಲೇ ಮಲ್ಕೋಬೇಕಂತೆ ನಾನು. ಹಂಗೆ ಆಂಟಿ ಅವರಿಗೆ, ಹಂಗೆ ಹಂಗೆ ಅವರಿಗೆಲ್ಲ. ಹೊರಟ? ಹಾಂ, ಬಿಟ್ಟ ಹೊರಟ. ಕೆಲವೊಂದು ಟೈಮಲ್ಲಿ ಈ ಥರ ಸಣ್ಣ ಪುಟ್ಟ ಮುನ್ಸು ಕೋಪ ನಮ್ಮನೇಲೂ ಇದ್ದೇ ಇರುತ್ತೆ. ನಾವು ಯಾವುದಾದ್ರೂ ಒಂದು ಸಣ್ಣ ಸಣ್ಣ ವಿಚಾರಕ್ಕೂ ಕೋಪ ಮಾಡ್ಕೊತಾ ಇರ್ತೀವಿ. ನನ್ನ ಮಗ ಹೊರಟ, ಕೋಪ ಮಾಡ್ಕೊತಾ ಇರ್ತೀವಿ, ಅದಕ್ಕೆ ಅವರು ಮುನ್ಸ್ಕೊತಾ ಇರ್ತಾರೆ ಅಷ್ಟೇ. ಇಲ್ಲ ಉಳ್ಕೊಂಬಿಟ್ರೆ ನಾನು ಇವರಿಗೆಲ್ಲ ಊಟ ಬಟ್ಟೆ ಎಲ್ಲ ಅವರೇ ಮಾಡ್ಕೊತಾರೆ ಅನಿಸುತ್ತೆ ಆಂಟಿ. ನಾನೇನು ಹೋಗೋದು ಬೇಡವಂತ ಮನೆಗೆ, ಇಲ್ಲೇ ಉಳ್ಕೊತೀನಿ ಬಿಡಿ ಅಂತ. ಎಲ್ಲ ಪ್ಯಾಕಿಂಗ್ ಒಂದಾದರೆ ಮುಗೀತು ನಮ್ಮದು ಕೂಡ.
ಹೀಗೆ ಕೆಲವೊಂದು ಟೈಮಲ್ಲಿ ನಮ್ಮ ಮನೆಯವ್ರದ್ದು ಟಾಮ್ ಆ್ಯಂಡ್ ಜೆರಿ ಅನ್ನೋ ಥರ ಜಗಳ, ಮುನಿಸು, ಕೋಪ ಇದ್ದೇ ಇರುತ್ತೆ. ನಮ್ಮಲ್ಲೂ ಕೂಡ ಸಣ್ಣ ಪುಟ್ಟ ವಿಚಾರಕ್ಕೆ ಏನೂ ಮಾಡೋ ಹಾಗಿಲ್ಲ, ಎಲ್ಲ ಅಡ್ಜಸ್ಟ್ಮೆಂಟ್ ಲೈಫ್ ಹೋಗ್ತಾ ಇರುತ್ತೆ. ಹೀಗೆ ನಮ್ಮ ಒಂದು ಮಾಲ್ಟ್ ಪ್ರಿಪೇರ್ ಕೂಡ ಆಗ್ತಾ ಇದೆ, ಆಂಟಿನೂ ಕೂಡ ಮಾಡಿಕೊಡ್ತಾ ಇದ್ದಾರೆ. ಸುಮಾರು ಒಂದು 11, 11:30, 12 ಗಂಟೆ ಹತ್ತತ್ರ ಆಯಿತು ಅಂತ ಹೇಳ್ಬೋದು ಟೈಮಿಂಗ್ಸು ಮುಗಿಸೋಷ್ಟರಲ್ಲಿ. ಅಂದರೆ ಆಂಟಿಯವರು ಈಗ ರಾಗಿ ಮಾಲ್ಟಿಗೆ ಪ್ರಿಪೇರ್ ಮಾಡ್ತಿದ್ರು, ನಾನು ಮಿಲ್ಕ್ ಮಾಲ್ಟಿಗೆಲ್ಲ ಮಾಡಿಟ್ಟಿದ್ದನ್ನು ಅದನ್ನು ಪ್ಯಾಕಿಂಗು ಇದೆಲ್ಲ ಮಾಡ್ತಾ ಅದೇ ಡೇಟೆಲ್ಲ ಬರೆಯುವಂಥದ್ದು, ಯಾವತ್ತು ಮಾಡ್ತೀವೋ ಅವತ್ತಿನ ಡೇಟ್ ಅವತ್ತಿನ ದಿನವೇ ನಾನು ಬರೆದಿಟ್ಬಿಡ್ತೀನಿ. ಅದರದ್ದೆಲ್ಲ ಕೆಲಸ ಕೂಡ ಆಗ್ತಾಯಿತ್ತು. ಹೀಗೆ ಇವತ್ತಿನ ಡೇ ವ್ಲಾಗ್ನು ಕೂಡ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ. Bye friends.